ಹಾಂ ಸ್ನೇಹಿತರೆ, ನಾವು ವೇದ ನ್ಯಾಚುರಲ್ಸ್ ಸಿದ್ದೇಶಣ್ಣವ್ರು ಇದ್ದಾರೆ, ಅವ್ರ ಕಡೆಯಿಂದ ಹೆಚ್ಚಿನ ಮಾಹಿತಿ ತಗೋಣ. ಸಿದ್ದೇಶಣ್ಣವ್ರೆ ನಮಸ್ಕಾರ.
ಸರ್ ನಮಸ್ತೆ.
ನಿಮ್ಮದು ಪರಿಚಯ ಮಾಡಿಕೊಂಡು ಈ ಗಾಣದ ಎಣ್ಣೆ ಇದು ಅಡ್ರೆಸ್ಸು ಎಷ್ಟು ವರ್ಷದಿಂದ ಸ್ಟಾರ್ಟ್ ಮಾಡ್ತೀರಾ ಸ್ವಲ್ಪ ಮಾಹಿತಿ ಕೊಡ್ರಿ.
ಹಾಂ ಸರ್. ಸರ್ ನಮ್ಮ ಹೆಸರು ಸಿದ್ದೇಶ್ ಅಂತಂದೇಳಿ.
ಓಕೆ.
ಸರ್ ನಾವು ಇಲ್ಲಿ ಸ್ಟಾರ್ಟ್ ಮಾಡಿ ಮೂರು ವರ್ಷ ಆಯ್ತು ಇಲ್ಲಿಗೆ.
ಹಾಂ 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 ಹಾಂ
ಅಡ್ರೆಸ್ ಬಂದು ಶಾಂತಿನಗರ, ಮಾಳಪ್ಪನಹಟ್ಟಿ, ಚಿತ್ರದುರ್ಗ.
ಓಕೆ. ಹಾಂ ಹಾಂ ಓಕೆ.
ನೀವೇನಾರ ಮುರುಘಾ ಮಠದ ಕಡೆಯಿಂದ ಬಂದಾಗ ಇಂಡಿಯನ್ ಪೆಟ್ರೋಲ್ ಬಂಕ್ ಬರುತ್ತೆ, ಉಮಾಪತಿ ಪೆಟ್ರೋಲ್ ಬಂಕು, ಅದ್ರ ಬ್ಯಾಕ್ ಸೈಡಲ್ಲೇ ಇದೆ.
ಹಾಂ ಹಾಂ ಓಕೆ. ಹಾಂ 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 ಓಕೆ ಓಕೆ.
ಇಲ್ಲಿ.
ನೀವು ಇದನ್ನು ಇಲ್ಲಿ ಇಲ್ಲಿ ಸ್ಟಾರ್ಟ್ ಮಾಡಿ ಮೂರು ವರ್ಷ ಆಯಿತು.
ಹೌದು ಸರ್, ಹೌದು.
ಹಾಂ, ಇದಕ್ಕೂ ಮುಂಚೆ ನೀವು ಇದ್ರ ಬಗ್ಗೆ ಟ್ರೈನಿಂಗ್ ತೊಗೊಂಡಿದ್ರಾ?
ಹೌದು ಸರ್, ಹೌದು.
ಹಾಂ, ಎಲ್ಲಿ ಟ್ರೈನಿಂಗ್ ತೊಗೊಂಡಿದ್ರಿ?
ಸರ್ ನಮಗೆ C F T R I ಅಂತಂದೇಳಿ ಒಂದು ಟೀಮ್ ಇದೆ, ರಾಜ್ಯ ಸರ್ಕಾರದಿಂದ ಒಂದು ಟೀಮ್ ಇದೆ.
ಓಕೆ. ಹಾಂ ಹಾಂ
ಅಲ್ಲಿ ನಾವು ಟ್ರೈನಿಂಗ್ ತಗೊಂಡಿದ್ದೀವಿ ಸರ್. ತ್ರೀ ಡೇಸ್ ಟ್ರೈನಿಂಗ್ ಇರುತ್ತೆ.
ಓಕೆ.
ಟ್ರೈನಿಂಗ್ ತಗೊಂಡು ಬಂದು ಇಲ್ಲಿ ನಾವು ಸ್ಟಾರ್ಟ್ ಮಾಡಿದ್ದು ಸರ್.
ಹಾಂ ಓಕೆ ಓಕೆ.
ಹಾಂ ಸರ್.
ಈ ವಿಡಿಯೋದಲ್ಲಿ ನಮಗೆ ನೀವು ಗಾಣದ ಎಣ್ಣೆಗೆ ರಾ ಮೆಟೀರಿಯಲು ಎಲ್ಲಿಂದ ತರ್ತೀರಾ, ತಂದ ಮೇಲೆ ಯಾವ್ಯಾವ ಥರ ಪ್ರೋಸೆಸ್ ಆಗುತ್ತೆ, ಆಮೇಲೆ ನೀವು ಯಾವ ಥರ ಇದು ಗಾಣದ ಎಣ್ಣೆ ರುಬ್ಬೋದಾಗಿರ್ಬೋದು, ಯಾವ ಥರ ಎಣ್ಣೆ ಪ್ರೋಸೆಸ್ ಆಗಿ ಹೊರಗಡೆ ಬರುತ್ತೆ, ಆಮೇಲೆ ಇಲ್ಲಿ ನಿಮ್ಮದು ಯಾವ ಥರ ಮಾರಾಟ ಆಗ್ತಾಯಿದೆ, ಈ ಗಾಣದ ಎಣ್ಣೆ ಬಳಸೋದ್ರಿಂದ ಏನೇ ಉಪಯೋಗ ಆಗ್ತದೆ, ಇತ್ತೀಚೆಗೆ ಗಾಣದ ಎಣ್ಣೆ ಯಾಕೆ ಪ್ರಚಲಿತದಲ್ಲಿದೆ ಅಂತ ನಮಗೆ ಮಾಹಿತಿ ಕೊಡುವಂತ್ರಿ.
ಹಾಂ ಹ್ಞೂ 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 ಹಾಂ ಸರ್. ಹಾಂ ಸರ್.
ಹಾಂ ಓಕೆ ಸಿದ್ದೇಶ್ ಅವ್ರು, ಫಸ್ಟು ಯಾವ ಥರ ಸ್ವಲ್ಪ ಪ್ರೋಸೆಸ್ ಮಾಡ್ತೀರಾ, ಯಾವ್ಯಾವ ಥರ ಆಗುತ್ತೆ, ಇಲ್ಲಿ ಏನೇನು ನಡೆಯುತ್ತೆ ಬೆಳಗಿನ ಸಾಯಂಕಾಲದವರೆಗೂ ಸ್ವಲ್ಪ ಮಾಹಿತಿ ಕೊಡ್ರಿ ನಿಮ್ಮ ಯೂನಿಟಲ್ಲಿ.
ಹಾಂ ಸರ್. ಹಾಂ ಸರ್ ಬನ್ನಿ. ಈಗ ನಾವು ಮೊದಲೇದಾಗಿ ನಾವು ಯಾವ ಥರ ಪ್ರೊಡಕ್ಷನ್ ಮಾಡ್ತೀವಿ ಅನ್ನೋದು ಒಂದು ತಿಳ್ಕೊಂಬಿಡೋಣ ಸರ್.
ಓಕೆ. ಹಾಂ ಹಾಂ ಓಕೆ
ಸರ್ ಬನ್ನಿ ಇಲ್ಲಿ. ಇಲ್ಲಿ ನೋಡ್ರಿ, ಇದು ಮರದ್ದಾಗಿರುತ್ತೆ.
ಓಕೆ.
ಒಣಕೆ ಮತ್ತು ಹೊಳಲು ಏನಿರುತ್ತಲ್ಲ, ಇದೆರಡೂ ಸಹ ಮರದ್ದಾಗಿರುತ್ತೆ ಸರ್.
ಹಾಂ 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 ಓಕೆ.
ಮರದ್ದಾಗಿರೋದ್ರಿಂದ, ಮರದಲ್ಲಿ ತಿಕ್ಕೋದ್ರಿಂದ ಇಲ್ಲಿ ಹೀಟು ಪ್ರೊಡ್ಯೂಸ್ ಆಗೋದಿಲ್ಲ, ಅಂದರೆ ಹೀಟ್ ಜನ್ರೇಷನ್ ಆಗೋದಿಲ್ಲ.
ಓಕೆ.
ನಾವೇನು ಯಾವುದೇ ಥರದ ಮೆಟೀರಿಯಲ್ ಹಾಕಿರ್ತೀವಲ್ಲ, ಅದು ಮೆಟೀರಿಯಲಲ್ಲಿ ನ್ಯೂಟ್ರಿಷನ್ಸ್ ಅನ್ನೋದು ಯಾವುದೂ ಸಹ ಲಾಸ್ ಆಗೋದಿಲ್ಲ ಅಥವಾ ಬರ್ನ್ ಆಗೋದಿಲ್ಲ.
ಬರ್ನ್ ಆಗಲ್ಲ.
ಹಾಂ, ಮರ ಮರ ನಮ್ಮ ಪುರಾತನ ಕಾಲದಿಂದಲೂ ಸಹ ಮರನೇ ಯೂಸ್ ಮಾಡ್ಕೊಂತ ಬಂದಿರೋದು.
ಓಕೆ. ಹಾಂ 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 ಓಕೆ.
ಇವತ್ತು ಸ್ವಲ್ಪ ಟ್ರೆಂಡ್ ಕಾಲ ಬದಲಾವಣೆ ಆದಂತೆ ಮೊದಲು ಎತ್ತು ಕಟ್ಟಿ ತಿರುಗಿಸ್ತಾ ಇದ್ರು, ಆಗ ಈಗ ಸ್ವಲ್ಪ ಕಾಲ ಬದಲಾವಣೆ ಆಗಿದೆ.
ಹಾಂ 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 ಓಕೆ. ಹಾಂ ಹಾಂ
ಹಾಗಾಗಿ ಇದು ಮಿಷಿನ್ನಲ್ಲಿ ತಿರುಗ್ತಾ ಇದೀವಿ.
ಹಾಂ ಮಿಷಿನಲ್ಲಿ ತಿರುಗ್ತಾ ಇದೆ, ಬಟ್ ಇದೆಲ್ಲ ವುಡ್ಡೇ ಇರುತ್ತೆ.
ಮಿಷ್ ಹೌದು ಸರ್, ಹೌದು ಹೌದು.
ಹಾಂ ಓಕೆ.
ಹಾ, ಈಗ ಅದನ್ನ ನೋಡೋಣ ಸರ್.
ಓಕೆ, ಇದು ಯಾವ ಥರ ನೀವು ಹಾಕ್ಕೊಂತೀರಾ, ಏನಾಗುತ್ತೆ ನೆಕ್ಸ್ಟ್ ಸ್ವಲ್ಪ ಮಾಹಿತಿ ಕೊಡ್ರಿ.
ಹಾ ಸರ್.
ಈ ಮಿಷಿನ್ ಯಾವ್ಯಾವ ಥರ ಕೆಲಸ ಮಾಡುತ್ತೆ?
ಸರ್ ಈಗ ತುಂಬಾ ಚೆನ್ನಾಗಿದೆ.
ಓಕೆ.
ಈಗ ಶೇಂಗಾ ಹಾಕನ್ ಸರ್.
ಹಾಂ, ಶೇಂಗಾ. ಈಗ ಶೇಂಗಾ ತೋರಿಸ್ತೀರಾ?
ಶೇಂಗಾ ಹಾಕನ್ ಸರ್.
ಹಾಂ, ಆಯ್ತು, ಓಕೆ, ಶೇಂಗಾ ತೋರಿಸಿ.
ಹಾ ಸರ್, ಹೌದು, ಶೇಂಗಾ ತೋರಿಸ್ತೇವೆ ಸರ್. ಸರ್ ನಮ್ಮದು ಈ ಕ್ವಾಲಿಟಿ ಇರುತ್ತೆ ಶೇಂಗಾ ಬೀಜ ಅಂತಂದು ಹೇಳಿದ್ರೆ ಯಾವುದೋ ಕ್ವಾಲಿಟಿ ತಗೊಂಬಂದು ಇದು ಮಾಡ್ತಾರೆ.
ಓಕೆ. ಹಾಂ ಹಾಂ ಹಾಂ.
ನಾವು ಈಗ ಹೈಬ್ರಿಡ್ ತಳಿ ತುಂಬ ಇದೆ, ಆದರೆ ಹೈಬ್ರಿಡ್ ತಳಿ ಹಾಕೋದಿಲ್ಲ ಸರ್ ನಾವು.
ಓಕೆ. ಹಾಂ ಹಾಂ ಹಾಂ.
ಇದು ನಮ್ಮದು ನಾಟಿ ತಳಿ ನಾವು.
ಓಕೆ, ನಮ್ಮ ಚಿತ್ರದುರ್ಗ ಚಳ್ಳಕೆರೆಯಲ್ಲಿ ಏನು ಬೆಳೀತಾರೋ ಆ ನಾಟಿ ತಳಿ.
ಹೌದು ಸರ್, ಹೌದು. ನಮ್ಮ ಚಿತ್ರದುರ್ಗ ಚಿತ್ರದುರ್ಗ ಅಥವಾ ಚಳ್ಳಕೆರೆ ನಮ್ಮ ಲೋಕಲಲ್ಲಿ ತಗೊಂಡಿರ್ತಕ್ಕಂಥದ್ದು ನಾಟಿ ಶೇಂಗಾ ಬೀಜನ ನಾವೀಗ ಹಾಕ್ತಾ ಇದ್ದೀವಿ ಸರ್.
ಓಕೆ. ಹ್ಞೂ ಹ್ಞೂ ಹ್ಞೂ. ಓಕೆ ಓಕೆ.
ಮತ್ತೆ ಇದನ್ನ ಮಾಯಿಶ್ಚರು ಸಹ ಇದು ಸಿಕ್ಸ್ ಪಾಯಿಂಟ್ ಫೈವ್ ಈ ತರ ಇರುತ್ತೆ.
ಹ್ಞೂ ಹ್ಞೂ.
ಆ ತರ ಶೇಂಗಾ ಬೀಜ ಮಾತ್ರ ನಾವು ಹಾಕೋದು. ಮಾಯಿಶ್ಚರ್ ಜಾಸ್ತಿ ಇರೋದು ಸಹ ಹಾಕೋದಿಲ್ಲ, ಮಾಯಿಶ್ಚರ್ ಡೌನ್ ಆಗಿರೋದು ಸಹ ಹಾಕೋದಿಲ್ಲ.
ಓಕೆ. ಹಾಂ ಹಾಂ ಹಾಂ. ಓಕೆ.
ಹಾ ಸರ್, ಬನ್ನಿ ಸರ್.
ಈಗ ಒಂದೊಂದು ಸರಿ ಎಷ್ಟು ಹಾಕ್ಬೋದು?
ಒನ್ ಟೈಮಿಗೆ ಹದಿನೈದು ಕೆಜಿ ಹಾಕ್ಬೋದು ಸರ್.
ಹದಿನೈದು ಕೆ ಜಿ.
ಹೌದು ಸರ್, ಹೌದು.
ಓಕೆ, ಇದ್ರದ್ದು ಕ್ವಾಂಟಿಟಿ ಹಿಡಿಯೋದು ಹದಿನೈದು ಕೆ ಜಿನಾ?
ಹಾಂ ಸರ್. ಸರ್ ಇದು ಮ್ಯಾಕ್ಸಿಮಮ್ ಇಪ್ಪತ್ತು ಕೆ ಜಿದಿದೆ, ಆದರೆ ನಾವು ಹಾಕೋದೆಲ್ಲ ಹದಿನೈದು ಕೆ ಜಿ ಸರ್.
ಓಕೆ, ಹದಿನೈದು ಕೆ ಜಿ. ಓಕೆ ಓಕೆ.
ಹಾಂ ಸರ್.
ಸ್ನೇಹಿತರೆ ನೋಡ್ಬೋದು, ಈಗ ಸ್ಟಾರ್ಟ್ ಆಗಿದೆ. ಓಕೆ, ಎಷ್ಟೊತ್ತಾಗ್ತದೆ ಒಂದ್ಸರಿ ಎಣ್ಣೆ ಪೂರ್ತಿ ರೆಡಿ ಆಗೋಕ್ಕೆ?
ಸರ್ ಇದು ನಲ್ವತ್ತೈದರಿಂದ ನಲವತ್ತೈದು ನಿಮಿಷದಿಂದ ಒಂದು ಗಂಟೆ ಬೇಕಾಗುತ್ತೆ ಸರ್.
ಹದಿನೈದು ಕೆ ಜಿ.
ಹೌದು ಸರ್, ಹೌದು. ಐದು ಹದಿನೈದು ಕೆ ಜಿ ರುಬ್ಲಿಕ್ಕೆ ಅದು ನಲ್ವತ್ತೈದರಿಂದ ಅರವತ್ತು ನಿಮಿಷ ತನಕ ಟೈಮ್ ತಗೊಳುತ್ತೆ ಸರ್.
ಹಾಂ ಹಾಂ ಹಾಂ. ಓಕೆ.
ಈಗ ನಾವು ಶೇಂಗಾ ಬೀಜ ಹಾಕಿದೀವಿ.
ಹಾಂ ಹಾಂ.
ಶೇಂಗಾ ಬೀಜ ಹಾಕಿದ ನಂತರ ಬರೇ ಶೇಂಗಾ ಬೀಜ ಹಾಕಿದ್ರೆ ಆಯಿಲ್ ಬರೋದಿಲ್ಲ.
ಓಕೆ
ಅದಕ್ಕೆ ಸ್ವಲ್ಪ ನೀರು ಆ್ಯಡ್ ಮಾಡಲೇಬೇಕಾಗುತ್ತೆ.
ಓಕೆ ಓಕೆ.
ನೀರು ಆ್ಯಡ್ ಮಾಡ್ತಾ ಇದೀವಿ ಸರ್.
ಎಷ್ಟು ಹಾಕೊಂತೀರಾ ನೀರು ಅಂದಾಜು?
ಸರ್ ಪರ್ ಕೆ ಜಿಗೆ ಐವತ್ತು ಎಮ್ ಎಲ್ ಹಾಕ್ತೀವಿ ಸರ್.
ಪರ್ ಕೆ ಜಿಗೆ ಐವತ್ತು ಎಮ್ ಎಲ್.
ಐವತ್ತು ಎಮ್ ಎಲ್. ಈಗ ಹದಿನೈದು ಕೆ ಜಿ ಹಾಕಿದೀವಿ ಅಂತಂದು ಹೇಳಿದ್ರೆ ಏಳ್ನೂರ ಐವತ್ತು ಎಮ್ ಎಲ್ ಹಾಕ್ತೀವಿ.
ಓಕೆ. ಹಾಂ ಹಾಂ.
ಹ್ಮ್
ಓಕೆ. ಈಗ ಒಂದ್ಸರಿ ಮಿಷಿನ್ಗೆ ಹಾಕಿದ್ಮೇಲೆ ನಿಮ್ದು ಅದು ರೆಡಿ ಆಗೋವರೆಗೂ ನಿಮ್ದು ಏನಾರು ಕೆಲಸ ಇರುತ್ತಾ ಬೇರೆ?
ಏನು ಕೆಲಸ ಇರಲ್ಲ ಸರ್.
ಏನು ಕೆಲಸ ಇರಲ್ಲ.
ಇಲ್ಲ, ಇದು ಆಟೋಮೆಟಿಕ್ ಮಿಷನ್ ಆಗಿರೋದ್ರಿಂದ ಇಲ್ಲಿ ಯಾವುದೇ ತರದ್ದು ಕೆಲಸ ಇರೋದಿಲ್ಲ ಸರ್.
ಹಾಂ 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 ಹಾಂ
ಇದನ್ನ ಎಣ್ಣೆ ಹಾಕ್ಬಿಟ್ಟು ನಾವು ಬೇರೆ ಕೆಲಸನಾದ್ರೂ ಸಹ ಮಾಡ್ಕೋಬಹುದು.
ಹಾಂ ಹಾಂ ಹಾಂ. ಓಕೆ.
ಹಾ ಸರ್.
ಇದು ಎಣ್ಣೆ ತೆಗೆಯೋದು ಹೇಗೆ? ಎಲ್ಲರೂ ತೆಗೆಯುವ ಜಾಗದಲ್ಲಿ ಏನಾದ್ರು ಲಾಕ್ ಇರುತ್ತಾ, ಯಾವ ಥರ?
ಸರ್ ಲಾಕ್ ಏನು ಇರೋದಿಲ್ಲ.
ಹಾಂ.
ಅದು ಒಂದು ಎರಡರಿಂದ ಮೂರು ನಿಮಿಷ ಅದು ಹರ್ಕೊಳ್ಳುತ್ತೆ.
ಓಕೆ.
ಅದು ಸ್ವಲ್ಪ ಪುಡಿ ಆದ ನಂತರ ತಾನಾಗೆ ಬರುತ್ತೆ ಸರ್ ಅದಕ್ಕೆ.
ಹಾಂ ಹಾಂ. ಓಕೆ.
ಹಾ
ಹಾಂ, ಓಕೆ. ಸಿದ್ದೇಶಣ್ಣ ಅವರೇ, ಇವಾಗ ಇವಾಗ ಮೊದಲು ಮಾಮೂಲು ರೆಗ್ಯುಲರ್ ಈಗ ನಾವೇನು ಅಂಗಡಿಲಿ ಪ್ಯಾಕೆಟಲ್ಲಿ ತರ್ತೀವಿ ಎಣ್ಣೆ, ಆಮೇಲೆ ಈಗ ಗಾಣದ ಎಣ್ಣೆ ಪ್ರಚಲಿತ ಆಗ್ತಾ ಇದೆ.
ಹಾ ಸರ್. ಹಾ ಹಾ
ಅದಕ್ಕೂ ಇದಕ್ಕೂ ಏನು ವ್ಯತ್ಯಾಸ ಬರುತ್ತೆ, ಯಾವ ತರ ಬರುತ್ತೆ, ಜನ ಯಾಕೆ ಇದನ್ನ ಇಷ್ಟಪಡ್ತಾ ಇದ್ದಾರೆ, ಇತ್ತೀಚೆಗೆ ಸ್ಟಾರ್ಟ್ ಆಗ್ತಾ ಇದೆಯಲ್ಲ, ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ರಿ.
ಹಾ ಸರ್. ಸರ್ ಇದ್ರ ಬಗ್ಗೆ ಹೇಳಲಿಕ್ಕೆ ಅಂತ ಹೇಳಿದ್ರೆ ಇದು ನಮ್ಮ ಗಾಣದ ಎಣ್ಣೆ ಹಂಡ್ರೆಡ್ ಪರ್ಸೆಂಟ್ ಪ್ಯೂರ್ ಆಗಿರುತ್ತೆ ಸರ್.
ಓಕೆ.
ಅಥವಾ ಯಾರೇ ಒಬ್ಬ ಕಸ್ಟಮರ್ ಬಂದು ನೋಡೋದಾದ್ರೆ ಖುದ್ದಾಗಿ ಬಂದು ನೋಡ್ಬೋದು.
ಹ್ಮ್ ಹ್ಮ್. ಓಕೆ.
ಅಥವಾ ನಾವು ದೊಡ್ಡ ದೊಡ್ಡ ಆಯಿಲ್ ಮಿಲ್ಗಳಲ್ಲಿ ಅಥವಾ ನಾವು ಪಾಕೆಟ್ ಎಣ್ಣೆ ತರ್ತಾ ಇದೀವಲ್ಲ, ಆ ಎಣ್ಣೆನ ನಾವು ಯಾವ ತರ ಪ್ರೋಸೆಸ್ ಮಾಡಿರ್ತಾರೆ ಅನ್ನೋದು ಗೊತ್ತಾಗೋದಿಲ್ಲ.
ಹ್ಮ್ ಹ್ಮ್ ಹ್ಮ್.
ಅವ್ರು ಎಷ್ಟು ಡಿಗ್ರಿ ಸೆಲ್ಸಿಯಸ್ ಅಲ್ಲಿ ಹೀಟ್ ಹೀಟ್ ಮಾಡಿರ್ತಾರೆ ಅನ್ನೋದು ಸಹ ಗೊತ್ತಾಗೋದಿಲ್ಲ.
ಓಕೆ ಓಕೆ.
ಅದಕ್ಕೆ ಏನ್ ಅಡಲ್ಟ್ರೇಷನ್ ಮಾಡ್ತಾರೆ ಅನ್ನೋದು ಸಹ ಗೊತ್ತಾಗಿರಲ್ಲ.
ಹಾಂ
ಹಾ, ಇಲ್ಲಿ ಬಂದು ನೋಡೋದಾದ್ರೆ ಖುದ್ದಾಗಿ ಅವರೇ ಶೇಂಗಾ ಬೀಜ ತಗೊಂಬಂದು ಹಾಕ್ಬೋದು, ಹಾಕ್ಸ್ಕೊಂಡು ಹೋಗ್ಬೋದು.
ಹ್ಮ್ ಹ್ಮ್ ಹ್ಮ್
ಅಥವಾ ಇಲ್ಲ ಅಂತಂದ್ ಹೇಳಿದ್ರೆ
ಓಕೆ, ಅವರು ಬೆಳೆದಿರತಕ್ಕಂಥ ಶೇಂಗಾ ಬೀಜ ಅಥವಾ ಅಂಗಡಿಲಿ ತಗೊಂಬಂದು ಸಹಿತ ಹಾಕಿಸ್ಕೊಂಡು ಹೋಗ್ಬೋದು.
ಹಾಕ್ಸ್ಕೊಂಡು ಹೋಗ್ಬೋದು ಸರ್.
ಓಕೆ, ರೆಡಿ ನಿಮ್ಮ ಹತ್ರ ರೆಡಿ ಇರೋದನ್ನ ತಗೊಂಡು ಹೋಗ್ಬೋದು.
ರೆಡಿ ಇರೋದು ಸಹ ಇರುತ್ತೆ, ಅಥವಾ ನಮ್ಮ ಹತ್ರ ರಾ ಮೆಟೀರಿಯಲ್ ಇರುತ್ತೆ, ಅದನ್ನ ಪರ್ಚೇಸ್ ಮಾಡಿ ಇಲ್ಲೇ ಕೂತಿದ್ದು ಹಾಕ್ಸ್ಕೊಂಡು ಸಹ ಹೋಗ್ಬೋದು.
ಹಾಂ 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 ಹಾಕ್ಸ್ಕೊಂಡು ಹೋಗ್ಬೋದು.
ಆದ್ರೆ ಈಗ ಮಾರ್ಕೆಟ್ ಅಲ್ಲಿ ತರ್ತಕ್ಕಂಥ ಎಣ್ಣೆ ಯಾವ ತರ ಇದೆ ಅಂತ ಹೇಳಿದ್ರೆ, ಅಲ್ಲಿಗೂ ನಮ್ಮ ಗಾಣದ ಎಣ್ಣೆಗೂ ಮತ್ತೆ ಮಾರ್ಕೆಟ್ ಅಲ್ಲಿ ಇರ್ತಕ್ಕಂಥ ಎಣ್ಣೆಗೂ ಸಹ ತುಂಬಾ ಲಾಟ್ ಆಫ್ ಡಿಫ್ರೆನ್ಸ್ ಇದೆ ಸರ್ ರೇಟ್ ಅಲ್ಲಿ.
ಓಕೆ. ಹ್ಞೂ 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 ಓಕೆ.
ಅದು ಯಾಕೆ ಕ್ವಾಲಿಟಿ ಕ್ವಾಲಿಟಿ ಇದ್ದತ್ರ ರೇಟ್ ಕಂಪಲ್ಸರಿ ಇದ್ದೇ ಇರುತ್ತೆ ಸರ್.
ಹಾಂ ಹಾಂ ಓಕೆ.
ಇದು ಒಂದು ಕಾನ್ಸೆಪ್ಟ್. ಆದ್ರೆ ಈಗ ಅಲ್ಲಿ ಕಡಿಮೆ ರೇಟಿಗೆ ಕೊಡ್ತಾ ಇದ್ದಾರೆ.
ಹ್ಞೂ ಓಕೆ
ಕಡಿಮೆ ರೇಟಿಗೆ ಅಂತಂದು ಹೇಳಿದ್ರೆ ನೂರ ಅರವತ್ತು ರೂಪಾಯಿ, ನೂರ ಎಪ್ಪತ್ತು ರೂಪಾಯಿ ಪರ್ ಕೆಜಿ ಕೊಡ್ತಾ ಇದ್ದಾರೆ, ಅಥವಾ ಒಂದ್ ಲೀಟರ್ ಕೊಡ್ತಾ ಇದ್ದಾರೆ.
ಓಕೆ. ಒಂದು ಲೀಟ್ರು,
ನಾವಿಲ್ಲಿ ಒಂದ್ ಲೀಟರ್ ಶೇಂಗಾ ಎಣ್ಣೆ ತೆಗಿಲಿಕ್ಕೆ ನಮಗೆ ಮೂರು ಕೆಜಿ ಶೇಂಗಾ ಬೀಜ ಬೇಕಾಗುತ್ತೆ.
ಮೂರು ಕೆ ಜಿ.
ಹಾ, ಮಿನಿಮಮ್ ಅಂತಂದು ಹೇಳಿದ್ರೆ ಒಂದು ಅವರೇಜ್ ರೇಟ್ ಅಂತಂದು ಹೇಳಿದ್ರೆ ನೂರು ರೂಪಾಯಿ ಅಂತ ಕಟ್ಕೊಂಡ್ರು ಅಲ್ಲಿ ಮುನ್ನೂರು ರೂಪಾಯಿ ಶೇಂಗಾ ಬೀಜದ ಕಾಸ್ಟ್ ಆಗುತ್ತೆ.
ಓಕೆ ಓಕೆ. ಹ್ಞೂ ಶೇಂಗಾ ಬೀಜದ ಕಾಸ್ಟ್ ಆಗುತ್ತೆ.
ನಮ್ದು ಎಕ್ಸಸ್ ಖರ್ಚು ಒಂದು ಮೂವತ್ತರಿಂದ ಮೂವತ್ತೈದು ರೂಪಾಯಿ ಎಕ್ಸಸ್ ಖರ್ಚು ಬರುತ್ತೆ.
ಓಕೆ
ಅಲ್ಲಿ ಮುನ್ನೂರ ಮೂವತ್ತೈದು ರೂಪಾಯಿ ಆಗುತ್ತೆ.
ಓಕೆ.
ಅವ್ರು ನೂರ ಐವತ್ತು ನೂರ ಅರವತ್ತು ರೂಪಾಯಿಗೆ ನೂರ ಎಪ್ಪತ್ತು ರೂಪಾಯಿಗೆ ಹೆಂಗ್ ಕೊಡ್ತಾರೆ ಅಂತಂದು ಹೇಳಿದ್ರೆ ಅಲ್ಲಿ ಏನೋ ಒಂದು ಅಡಲ್ಟ್ರೇಷನ್ ಇದೆ.
ಹ್ಞೂ ಹ್ಞೂ
ಅವರು ಯಾವ ತರ ಪ್ರೋಸೆಸ್ ಮಾಡ್ತಾರೆ ಅನ್ನೋದು ನೋಡ್ಬೇಕಾಗತ್ತೆ.
ಹೌದು.
ಹಾ, ಅಲ್ಲಿ ಅವರು ಈಗ ಒಂದು ಟೂ ಹಂಡ್ರೆಡ್ ಎಮ್ ಎಲ್ ಗಾಣದ ಎಣ್ಣೆ ಅಥವಾ ನೈಜತೆಯಿಂದ ಮಾಡಿರ್ತಕ್ಕಂಥ ಎಣ್ಣೆ ಇದ್ರೆ ಅದಕ್ಕೆ ಅಡಲ್ಟ್ರೇಷನ್ ಮಾಡಿ ಮಾಡ್ತಾ ಇದ್ದಾರೆ.
ಹ್ಞೂ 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 ಓಕೆ.
ಹಂಗಾಗಿ ಇವತ್ತು ಆ ತರ ಅಡಲ್ಟ್ರೇಷನ್ ಆಗಿರೋದ್ರಿಂದ ಇವತ್ತು ಸುಮಾರು ಕಾಯಿಲೆಗಳು ಬರ್ತಾ ಇದ್ದಾವೆ.
ಹ್ಞೂ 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 ಓಕೆ ಓಕೆ.
ಹಾ, ಈಗ
ಈ ಗಾಣದ ಎಣ್ಣೆ ಉಪಯೋಗಿಸೋದ್ರಿಂದ ನಮ್ಮ ಆರೋಗ್ಯ ದೃಷ್ಟಿಯಿಂದ ಏನೇನು ಅನುಕೂಲ ಆಗುತ್ತೆ ಅಥವಾ ನಿಮ್ ಯಾ ನಿಮ್ಮ ಏನು ರಿವ್ಯೂ ಯಾವ ತರ ಇದೆ, ತಗೊಂಡೋದವ್ರು ಏನು ಹೇಳ್ತಾರೆ?
ಹಾ ಸರ್ ಹಾ ಸರ್ ಸರ್ ತುಂಬಾ ಚೆನ್ನಾಗಿದೆ ಅಂತಂದು ಹೇಳ್ತಾರೆ.
ಓಕೆ.
ಒಂದ್ಸಲ ಒಂದ್ ಲೀಟರ್ ಬಂದು ಆರ್ಡರ್ ಒಂದ್ ಲೀಟರ್ ಬಂದು ತಗೊಂಡೋಗಿರೋರು ನೆಕ್ಸ್ಟ್ ಟೈಮ್ ಹೋದ್ರೆ ಐದ್ ಲೀಟರ್ ಹೇಳ್ತಾರೆ ಅಥವಾ ಹತ್ತು ಲೀಟರ್ ಹೇಳ್ತಾರೆ.
ಹ್ಞೂ ಹ್ಞೂ ಹಾಂ ಹಾಂ ಓಕೆ.
ತುಂಬಾ ಚೆನ್ನಾಗಿದೆ ಅಂತಂದು ಹೇಳಿ ಫೀಡ್ಬ್ಯಾಕ್ ಹೇಳ್ತಿದ್ದಾರೆ.
ಹಾಂ ಹಾಂ ಹಾಂ
ಅವರು ಯೂಸ್ ಮಾಡೋದ್ರಲ್ಲಿ ಮತ್ತೆ ಅವರು ಸ್ನೇಹಿತರು ಸಹ ಹೇಳ್ತಾರೆ, ಅಥವಾ ಅಕ್ಕಪಕ್ಕ ಮನೆದ ಮನೆಯವರಿಗೂ ಸಹ ಹೇಳ್ತಿದ್ದಾರೆ, ತುಂಬಾ ಚೆನ್ನಾಗಿದೆ ಅಂತಂದು ಹೇಳ್ತಾರೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಗುಡ್, ಏನು ಒಂದು ಒಳ್ಳೆ ಒಂದು ಒಪಿನಿಯನ್ ಹೇಳ್ತಾರೆ ಸರ್. ಇಲ್ಲಿ ಬಂದು ಒಂದು ಒಳ್ಳೆ ಒಪಿನಿಯನ್ ಹೇಳ್ತಿದ್ದಾರೆ.
ಓಕೆ. ಈಗ ಒಂದ್ಸರಿ ನಾವು ತಂದು ಏನೋ ಗಾಣದ ಎಣ್ಣೆ ಒಂದು ತಿಂಗಳಿದ ಆಗೋಷ್ಟು ಅಥವಾ ಏನೋ ತಗೊಂಡೋಗ್ತಾರೆ ಅನ್ಕೊಳ್ರಿ, ಒಂದ್ಸರಿ ಇಲ್ಲಿ ಈಗ ರೆಡಿಯಾಗಿದ್ದ ಎಣ್ಣೆ ತಗೊಂಡೋದ್ರೆ ಎಷ್ಟು ದಿವಸ ಮನೇಲಿ ಅವ್ರು ಇಟ್ಕೋಬಹುದು ವ್ಯಾಲಿಡಿಟಿ?
ಹಾ ಸರ್. ಹಾ ಸರ್. ಹಾ ಸರ್, ಒಂದು ಫೈವ್ ಲೀಟರ್ ಎಣ್ಣೆ ತಗೊಂಡು ಹೋದ್ರಿ ಅಂತಂದು ಹೇಳಿದ್ರೆ ಅವರು ಓಪನ್ ಮಾಡಿ ನಾವೇನ್ ಸೀಲ್ಡ್ ಆಗಿರುತ್ತಲ್ಲ ಬಾಟಲು, ಅದನ್ನ ಓಪನ್ ಮಾಡಿದ್ಮೇಲೆ ಮೂರ್ ತಿಂಗಳು ಇಟ್ಕೊಳ್ಬೋದು, ಮೂರ್ ತಿಂಗಳು ಯೂಸ್ ಮಾಡ್ಬೋದು.
ಹ್ಮ್ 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 ಮೂರು ತಿಂಗಳು ಇಟ್ಕೋಬೋದು. ಹ್ಮ್ ಹ್ಮ್
ಅಥವಾ ಅವ್ರು ಹಾಗೆ ಇಟ್ಟಿದ್ದಾರೆ ಅಂತಂದು ಹೇಳಿದ್ರೆ ಆರು ತಿಂಗಳ ತನಕ ಸಹ ಇಡ್ಬೋದು.
ಹ್ಮ್ ಇಡ್ಬೋದು.
ಹೌದು ಸರ್,
ಹಾಂ, ನಿಮಗೆ ಬೇಕಾದ್ರೆ ನಿಮಗೆ ತಿಂಗಳ ತಿಂಗಳ ಎಷ್ಟು ಬೇಕಾಗುತ್ತೋ ಅಷ್ಟು ಬಂದು ಇಲ್ಲೇ ತಗೊಂಡು ಹೋಗ್ಬೋದು ಖುದ್ದಾಗೆ.
ಇಲ್ಲೇ ಬಂದು ತಗೊಂಡು ಹೋಗ್ಬೋದು ಸರ್, ಇಲ್ಲೇ ಬಂದು ತಗೊಂಡು ಹೋಗ್ಬೋದು.
ಹಾಂ ಓಕೆ.
ಅಥವಾ ಜಸ್ಟ್ ಫೋನ್ ಮಾಡಿ ಹೇಳಿದ್ರೆ ಆಯ್ತು, ಡೋರ್ ಡೆಲಿವರಿನೇ ಕೊಡ್ತೀವಿ ಕೊಡ್ತಾ ಇದೀವಿ ಲೋಕಲ್ ಅಲ್ಲಿ.
ಹಾಂ ಓಕೆ. ಇಲ್ಲಿ ಲೋಕಲ್ ದುರ್ಗದಲ್ಲಿ.
ಮತ್ತೆ ನಮ್ಮ ಕರ್ನಾಟಕದಲ್ಲೂ ಸಹ ಕಳ್ಸ್ಕೊಡ್ತಾ ಇದೀವಿ, ಕಳ್ಸ್ಕೊಡ್ತಾ ಇದೀವಿ ಸರ್, ಕಳ್ಸ್ಕೊಡ್ತಾ ಇದೀವಿ ಕಳ್ಸ್ಕೊಡ್ತಾ ಇದೀವಿ ಪ್ರೊಫೆಷನಲ್ ಕೊರಿಯರ್ ಅಲ್ಲಿ ಅಥವಾ ಇನ್ನ ಮುಂತಾದ ಯಾವ್ದಾವ್ದು ಆಪ್ಷನ್ಸ್ ಇರುತ್ತಾ ಅದ್ರಲ್ಲಿ ಮುಖಾಂತರ ನಾವು ಕಳ್ಸ್ಕೊಡ್ತಾ ಇದೀವಿ.
ಹಾಂ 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 ಬೇರೆ ಕಡೆಗೂ ಕಳಿಸ್ತಾ ಇದ್ದೀರಾ? ಹಾಂ ಓಕೆ. ಹಾಂ ಹಾಂ ಕಳಿಸ್ತಾ ಇದ್ದೀರಾ.
ಹ್ಮ್ ನಮ್ ಚಿತ್ರದುರ್ಗದಲ್ಲಾದ್ರೆ ಚಿತ್ರದುರ್ಗ ಸಿಟಿ ಸಿಟಿಲಿ ಡೋರ್ ಡೆಲಿವರಿ ಇದೆ.
ಓಕೆ. ಚಿತ್ರದುರ್ಗದಲ್ಲಾದ್ರೆ ಹ್ಞೂ ಓಕೆ.
ಯಾವುದೇ ತರದ ಕಾಸ್ಟ್ ಇರೋದಿಲ್ಲ. ಆಯಿಲ್ ಮಾತ್ರ ಕಾಸ್ಟ್ ಆಗುತ್ತೆ ಸರ್ ಅಷ್ಟೇ.
ಹ್ಮ್ ಹ್ಮ್ ಓಕೆ, ಏನು ಆಯಿಲಿಂದ ಕಾಸ್ಟ್ ಇರುತ್ತೆ ಅಷ್ಟು ಹೇಳಿದ್ರೆ ಸಾಕು. ಒಂದ್ ದಿವಸ ಮುಂಚೆ ಹೇಳಿದ್ರೆ ಇನ್ನೊಂದು ದಿವಸದೊಳಗೆ ಕಳಿಸ್ತೀರಾ?
ಹೌದು ಸರ್, ಹೌದು.
ಫ್ರೀ ಇದ್ರೆ ಅವತ್ತೇ ಕೊಡ್ತೀರಾ?
ಅವತ್ತೇ ಕೊಡ್ತೀವಿ ಸರ್, ಅವತ್ತೇ ಕೊಡ್ತೀವಿ.
ಹಾ.
ಇನ್ನೊಂದೇನಂತಂದು ಹೇಳೋದಾದ್ರೆ, ಬಂದು ವಿಸಿಟ್ ಮಾಡಿ ನೋಡಿ ತಗೊಂಡೋಗಿರೋರು <clears throat> ನಮಗೆ ನೆಕ್ಸ್ಟ್ ಟೈಮ್ ಬರೋಕ್ ಆಗೋದಿಲ್ಲ ಅಥವಾ ಫೈವ್ ಲೀಟರ್ ಬೇಕು ಅನ್ನೋದಾದ್ರೆ ಅವ್ರಿಗೊಂದು ಆಫರ್ ಮಾಡಿ ಕೊಡ್ತಾ ಇದೀವಿ ಸರ್ ಇವತ್ತು.
ಹ್ಮ್ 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 ಏನು ಆಫರ್ ಮಾಡ್ಕೊಡ್ತಾ ಇದ್ದೀರಾ ಆ ಥರ?
ಹಾ ಸರ್, ಒಂದ್ ಲೀಟರ್ ಬಂದು ನಮ್ಮ ಹತ್ರ ಕಡಲೆಕಾಯಿ ಎಣ್ಣೆ ಮುನ್ನೂರು ರೂಪಾಯಿ ಪರ್ ಲೀಟರ್ ಇದೆ.
ಓಕೆ.
ಅಥವಾ ಅವ್ರೇನಾರ ಫೈವ್ ಲೀಟರ್ ತಗೊಳ್ಳೋದಾದ್ರೆ
ಹಾಂ.
ಒಂದ್ ಸಾವಿರದ ನಾ ಐನೂರು ರೂಪಾಯಿ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅದು ನಾವು ಡಿಸ್ಕೌಂಟ್ ಮಾಡಿ ಒಂದ್ ಸಾವಿರದ ನಾನೂರ ಐವತ್ತು ರೂಪಾಯಿ ಕೊಡ್ತಾ ಇದೀವಿ. ಐವತ್ತು ರೂಪಾಯಿ ಬೆಲೆ ಕಡಿಮೆ ಕೊಡ್ತಾ ಇದೀವಿ.
ಹ್ಮ್ ಹ್ಮ್
ವಿತ್ ಡೋರ್ ಡೆಲಿವರಿ ಕೊಡ್ತಾ ಇದೀವಿ.
ಓಕೆ.
ಇಲ್ಲಿ ಯಾವುದೇ ತರದ ಅಡಲ್ಟ್ರೇಷನ್ ಇರೋದಿಲ್ಲ ಸರ್, ಹಂಡ್ರೆಡ್ ಪರ್ಸೆಂಟ್ ಪ್ಯೂರ್ ಆಗಿರುತ್ತೆ.
ಹಾಂ ಹಾಂ. ಹ್ಮ್
ಬಂದು ನೋಡಿ ವಿಸಿಟ್ ಮಾಡಿ ಕೂತಿದ್ದು ಹಾಕ್ಸ್ಕೊಂಡು ಹೋಗ್ಬೋದು.
ಹ್ಮ್ ಓಕೆ. ಈಗ ಸಿದ್ದೇಶ್ ಅಣ್ಣವ್ರೆ, ಈಗ ಹದಿನೈದು ಕೆಜಿ ಹಾಕಿರಲ್ಲ, ಇದರಿಂದ ಎಷ್ಟು ಎಣ್ಣೆ ಬರ್ಬೋದು?
ಹಾ ಸರ್. ಸರ್, ಇದು ಹದಿನೈದು ಕೆಜಿಗೆ ಅಂತಂದು ಹೇಳಿದ್ರೆ ನಮಗೆ ಮೂ ನಾಲ್ಕರಿಂದ ಐದು ಲೀಟರ್ ಎಣ್ಣೆ ಬರುತ್ತೆ ಸರ್.
ಹಾಂ, ಓಕೆ.
ಹ್ಮ್
ಸ್ನೇಹಿತರೆ, ಕ್ಲಿಯರ್ ಕಟ್ ಆಗಿ ಹೇಳ್ತಾ ಇದ್ದಾರೆ.
ಹಾ ಸರ್.
ನಿಮಗೆ ಏನಾದ್ರು ಡೌಟ್ ಇದ್ರೆ ಇಲ್ಲೇ ಬಂದ್ಬಿಟ್ಟು ಶೇಂಗಾ ಬೀಜ ತೂಕ ಮಾಡಿಸ್ಬಿಟ್ಟು ಕುಂತಿದ್ದು ಹಾಕಿಸ್ಕೊಂಡು ತಗೊಂಡೋಗ್ಬೋದು.
ಹೌದು ಸರ್, ಹೌದು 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 ಸರ್, ಹೌದು.
ಇಷ್ಟು ಕ್ಲಾರಿಟಿ ಇದೆ. ಡೇ ಟೈಮಲ್ಲಿ ಅವರು ಬಂದ್ಬಿಟ್ಟು ನೀವು ಹಾಕಿಸ್ಕೊಂಡು ಹೋಗ್ಬೋದು.
ಅವರು ಶೇಂಗಾ ಆಗಿರ್ಬೋದು ಅಥವಾ ಕೊಬ್ಬರಿ ಆಗಿರ್ಬೋದು,
ಹ್ಮ್ ನೀವೇ ನೀವೇ ಪರ್ಚೇಸ್ ಮಾಡಿರೋ ತರ್ಬೋದು ಅಥವಾ ಇವ್ರ ಹತ್ರನೇ ಪರ್ಚೇಸ್ ಮಾಡಿ ಇಲ್ಲೇ ಹಾಕಿಸ್ಕೊಂಡು ತಗೊಂಡು ಹೋಗ್ಬೋದು,
ರಾ ಮೆಟೀರಿಯಲ್ ಇರುತ್ತೆ, ಅದನ್ನಾದ್ರೂ ಬಂದು ಪರ್ಚೇಸ್ ಮಾಡಿ ಹಾಕ್ಸ್ಕೊಂಡು ಹೋಗ್ಬೋದು ಸರ್.
ಹಾಕ್ಸ್ಕೊಂಡು ಹೋಗ್ಬೋದು.
ಹಾ
ಓಕೆ ಓಕೆ ಸಿದ್ದೇಶ್ ಅವರು, ಇವಾಗ ಈ ನಿಮ್ಮ ಇದು ಏನಿಲ್ಲ ಈಗ ಈ ಪ್ರೋಸೆಸ್ ಆಗ್ತಾ ಇದೆ, ಎಣ್ಣೆ ಬರ್ತಾ ಇದೆ, ಇದು ನಾನು ಒಬ್ಬನಿಗೆ ಗೊತ್ತಾಗುತ್ತೆ.
ಹಾ ಸರ್. ಹ್ಮ್
ವಿಡಿಯೋದಲ್ಲಿ ನೋಡಿದಾಗ ಅದು ವಿಡಿಯೋ ಆಗಿರುತ್ತೆ.
ಹಾ ಸರ್, ಹೌದು
ರಿಯಾಲಿಟಿ ನೋಡ್ಬೇಕಂದ್ರೆ ಅವ್ರು ಬಂದು ನೋಡ್ಬೋದು.
ಹೌದು ಸರ್, ಹೌದು.
ನಿಮ್ಮ ಇದು ಏನು ಯೂನಿಟ್ ಇದೆ, ಯಾರು ಬೇಕಾದ್ರೂ ಬಂದು ನೋಡ್ಕೊಂಡು ಹೋಗ್ಬೋದಾ?
ಹ್ಮ್ ಯಾರು ಬೇಕಾದ್ರೂ ಬಂದು ವಿಸಿಟ್ ಮಾಡ್ಬೋದು ಸರ್.
ಹೌದಾ? ಓಕೆ.
ಈಗ ಗಂಡ ಹೆಂಡತಿ ಯಾರೇ ಆಗಿರ್ಲಿ, ಫ್ಯಾಮಿಲಿ ಯಾರೇ ಮಕ್ಕಳಾದ್ರೂ ಸಹ ಅಥವಾ ಯಜಮಾನ್ರಾದ್ರೂ ಸಹ ಯಾರನ್ನಾದ್ರೂ ಬಂದು ವಿಸಿಟ್ ಮಾಡಿ ನೋಡಿ ತಗೊಂಡು ಹೋಗ್ಬೋದು, ಅಥವಾ ಅವರೇ ಕೂತಿದ್ದು ಸಹ ಹಾಕ್ಸ್ಕೊಂಡು ಹೋಗ್ಬೋದು.
ಹ್ಮ್ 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 ಹಾಕಿಸ್ಕೊಂಡು ಹೋಗ್ಬೋದು.
ಹ್ಮ್
ಸ್ನೇಹಿತರೆ, ಆಗ್ಲೇ ಹೇಳ್ದಂಗೆ ಇಲ್ಲೇ ರಾ ಮೆಟೀರಿಯಲ್ ಸಿಗುತ್ತೆ.
ಹ್ಮ್
ಇಲ್ಲಾಂದ್ರೆ ನೀವು ಪರ್ಚೇಸ್ ಮಾಡಿ ತಂದ್ರೂ ಓಕೆ, ನೀವು ಮನೇಲಿ ಬೆಳಿತಿದ್ದು ತಂದಿದ್ರು ಓಕೆ, ಹಾಕಿಸ್ಕೊಂಡು ಹೋಗ್ಬೋದು.
ಹೌದು ಸರ್, ಹೌದು.
ಹಾಕಿಸ್ಕೊಂಡು ಹೋಗೋದಕ್ಕೆ ಅದಕ್ಕೆ ಏನು ಚಾರ್ಜಸ್ ಇರುತ್ತೆ ಅದನ್ನ ಚಾರ್ಜ್ ಮಾಡ್ತಾರೆ. ಇಲ್ಲೇ ಪರ್ಚೇಸ್ ಮಾಡಿದ್ರೆ ಓಕೆ.
ಸರ್ವಿಸ್ ಚಾರ್ಜಸ್ ಆಗುತ್ತೆ. ಹೌದು ಸರ್, ಹೌದು.
ಹಾ, ಓಕೆ.
ಹ್ಮ್
ಶೇಂಗಾ ಎಣ್ಣೆ ಬಿಟ್ಬಿಟ್ಟು ಬೇರೆ ಏನೇನು ಎಣ್ಣೆ ಸಿಗುತ್ತೆ, ಎಲ್ಲೆಲ್ಲಿಂದ ಮೆಟೀರಿಯಲ್ ತರುತ್ತೆ, ಜನ ಜಾಸ್ತಿ ಯಾವ್ದು ಕೇಳ್ತಾ ಇದ್ದಾರೆ, ಏನೇನು ಎಣ್ಣೆ ಸಿಗುತ್ತೆ, ಯಾವ ತರ ಆಗುತ್ತೆ, ಸ್ವಲ್ಪ ಮಾಹಿತಿ ಕೊಡ್ರಿ.
ಹ್ಮ್ ಹಾ ಸರ್. ಹಾ, ನಮ್ಮ ಹತ್ರ ಎಲ್ಲಾ ತರದ್ದು ಆಯಿಲು ಸಿಗುತ್ತೆ ಸರ್.
ಓಕೆ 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 ಓಕೆ.
ಈಗ ಶೇಂಗಾ ಎಣ್ಣೆ ಸಿಗುತ್ತೆ, ಅಥವಾ ಕೊಬ್ಬರಿ ಎಣ್ಣೆ ಸಿಗುತ್ತೆ, ಅಥವಾ ಕುಸುಬೆ ಎಣ್ಣೆ ಸಿಗುತ್ತೆ, ಹರಳೆಣ್ಣೆ ಸಿಗುತ್ತೆ, ಸಾಸಿವೆ ಎಣ್ಣೆ ಸಿಗುತ್ತೆ, ಮತ್ತೆ ವರ್ಜಿನ್ ಕೊಬ್ಬರಿ ಎಣ್ಣೆ ಸಿಗುತ್ತೆ, ಮತ್ತೆ ದೀಪದ ಎಣ್ಣೆನೂ ಸಹ ಸಿಗುತ್ತೆ ಸರ್.
ಹಾಂ ಹಾಂ. ಓಕೆ ಓಕೆ. ಹಾಂ
ಎಲ್ಲಾ ತರದ್ದು ಆಯಿಲು ಸಹ ಸಿಗುತ್ತೆ ಇಲ್ಲಿ.
ಹಾಂ ಹಾಂ
ಮತ್ತೆ ಪಶುಗಳಿಗೆ ಆಹಾರವಾಗಿರ್ತಕ್ಕಂಥದ್ದು ಆ, ಈಗ ಶೇಂಗಾ ಹಿಂಡಿ ಆಗಿರ್ಬೋದು ಅಥವಾ ಕೊಬ್ಬರಿ ಹಿಂಡಿ ಆಗಿರ್ಬೋದು, ಪಶು ಪಶು ಆಹಾರ ಸಹ ದೊರೆಯುತ್ತದೆ ಸರ್.
ಹಾಂ. ಓಕೆ ಓಕೆ. ಈ ಎಣ್ಣೆ ತೆಗೆದಾಗ ಏನು ವೇಸ್ಟೇಜ್ ಬರುತ್ತೋ ಅದ್ರದ್ದೆಲ್ಲ ಎಣ್ಣೆನೂ ಸಿಗುತ್ತೆ.
ತುಂಬಾ ಚೆನ್ನಾಗಿ. ಹೌದು ಸರ್, ಹೌದು ಹೌದು.
ಹಾಂ, ಓಕೆ.
ಹ್ಮ್
ಇಲ್ಲಿ ಬರೋ ಜನ ಮತ್ತೆ ಶೇಂಗಾ ಎಣ್ಣೆ ಬಿಟ್ಬಿಟ್ಟು ಬೇರೆ ಯಾವ್ಯಾವ್ದು ಎಣ್ಣೆ ಜಾಸ್ತಿ ಕೇಳ್ತಾರೆ, ಮತ್ತೆ ಇಲ್ಲಿರೋ ಎಣ್ಣೆಲಿ ಯಾವ್ಯಾವ್ದ್ರಿಂದ ಏನೇನು ಉಪಯೋಗ ಆಗುತ್ತೆ, ಯಾವ್ಯಾವ್ದನ್ನ ಈಗ ಸಾಸಿವೆ ಎಣ್ಣೆ ಇರ್ಬೋದು, ನಮಗೆ ಗೊತ್ತಿರ್ಲಿಕ್ಕಿಲ್ಲ.
ಹ್ಮ್ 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 ಹ್ಮ್
ಆಮೇಲೆ ಉದಾಹರಣೆಗೆ ಹರಳೆಣ್ಣೆ ಮೊದಲು ಬಳಸ್ತಿದ್ವಿ, ಈಗ ಇತ್ತೀಚೆಗೆ ಕಮ್ಮಿ ಆಗೈತೆ.
ಕಡಿಮೆ ಆಗೈತೆ ಸರ್, ಹೌದು.
ಆಮೇಲೆ ಈ ಕೊಬ್ಬರಿ ಎಣ್ಣೆ ಅಡಿಗೆಗೂ ಉಪಯೋಗಿಸ್ತಿದ್ದಾರೆ ಅಂತ ಹೇಳ್ತಿದ್ದಾರೆ. ಓಕೆ, ಯಾವ್ಯಾವ್ದು ಎಣ್ಣೆ ಏನೇನು ಬಳಸಬೇಕು, ಯಾವ್ಯಾವ್ದಕ್ಕೆ ಉಪಯೋಗ ಆಗುತ್ತೆ, ಸ್ವಲ್ಪ ಮಾಹಿತಿ ಕೊಡ್ರಿ.
ಹೌದು ಸರ್, ಹೌದು. ಹಾ ಸರ್, ನಮ್ಮ ಹತ್ರ ಎಲ್ಲಾ ತರದ್ದು ಆಯಿಲು ಸಹ ಸಿಗುತ್ತೆ.
ಓಕೆ.
ಶೇಂಗಾ ಎಣ್ಣೆ ತುಂಬಾ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೇದು ಸರ್.
ಓಕೆ.
ತುಂಬಾ ಒಳ್ಳೇದಂದ್ರೆ ತುಂಬಾ ಚೆನ್ನಾಗಿರುತ್ತೆ. ಹೆಲ್ದಿ ಫ್ಯಾಟ್ ಇರುತ್ತೆ.
ಹ್ಮ್ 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 ಹ್ಮ್
ಇದರಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಅನ್ನೋದು ಇರೋದಿಲ್ಲ.
ಓಕೆ.
ಇಲ್ಲಿ ಅಡಲ್ಟ್ರೇಷನ್ ಆಗಿರೋದಿಲ್ಲ.
ಹ್ಮ್ ಹ್ಮ್
ಹಂಗಾಗಿ ತುಂಬಾ ಶೇಂಗಾ ಎಣ್ಣೆ ನಮ್ಮ ಲೋಕಲ್ ಅಲ್ಲಿ ಶೇಂಗಾ ಬೆಳೆಯೋದ್ರಿಂದ, ನಮ್ಮ ಚಿತ್ರದುರ್ಗ ಅತಿ ಹೆಚ್ಚು ಶೇಂಗಾ ಬೆಳೆಯೋದ್ರಿಂದ ಶೇಂಗಾ ಎಣ್ಣೆ ತುಂಬಾ ಪರಿಚಯ.
ಹ್ಮ್ ಹ್ಮ್ ಓಕೆ.
ಆಗ ಅದಾದ ನಂತರ ಮತ್ತೆ ಕೊಬ್ಬರಿ ಎಣ್ಣೆ ಸಿಗುತ್ತೆ ಸರ್.
ಓಕೆ.
ಕೊಬ್ಬರಿ ಎಣ್ಣೆ ಈ
ಹ್ಮ್ ಹ್ಮ್ ಓಕೆ.
ಸರ್ ಇದು ನಮ್ಮ ಕೊಬ್ಬರಿ ಎಣ್ಣೆ. ಈ ಕೊಬ್ಬರಿ ಎಣ್ಣೆ ನಮ್ಮ ಲೋಕಲ್ ಅಲ್ಲಿ ತೋಟಗಳು ಇರೋದ್ರಿಂದ ರೈತರು ಅಥವಾ ಕೆಲವರು ತೋಟಗಳು ಇರೋರು ಬಂದು ಇಲ್ಲೇ ಕೂತಿದ್ದು ನೋಡಿ ಹಾಕ್ಸ್ಕೊಂಡು ಹೋಗ್ತಾರೆ.
ಹಾಂ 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 ಓಕೆ.
ಅಥವಾ ಇದ್ರ ಜೊತೆಗೆ ಹಡಾಲ್ ಈಗ ಸ್ವಲ್ಪ ಶೇಂಗಾ ಮಿಕ್ಸ್ ಮಾಡಿ ಸಹ ಹಾಕ್ಸ್ಕೊಂಡು ಹೋಗ್ತಾ ಇದ್ದಾರೆ.
ಓಕೆ, ಅವ್ರಿಗೆ ಹೆಂಗೆ ಅನುಕೂಲನ ಹಾಗೆ.
ಆ ತರ ಅನುಕೂಲ ಆಗ ಅವ್ರಿಗೆ ಅನುಕೂಲ ತಕ್ಕಂತೆ ಅವ್ರು ಹಾಕ್ಸ್ಕೊಂಡು ಹೋಗ್ತಾ ಇದಾರೆ ಸರ್.
ಹಾಂ ಓಕೆ.
ಈಗ ಕೆಲವರು ಹೇಳ್ತಿದ್ದಾರೆ ಕೊಬ್ಬರಿ ಎಣ್ಣೆ ಸ್ವಲ್ಪ ಸ್ಮೆಲ್ ಬರುತ್ತೆ ನಮಗೆ, ಕೊಬ್ಬರಿ ಸ್ಮೆಲ್ಲೇ ಬರುತ್ತೆ ನಮಗೆ, ಅದನ್ನ ಊಟ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತಂತಾರೆ.
ಹ್ಮ್ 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 ಹ್ಮ್
ಅವರಿಗೆ ಶೇಂಗಾ ಎಣ್ಣೆ ಅಡ್ಜಸ್ಟ್ ಆಗಿರುತ್ತೆ. ಈಗ ನಾವು ಇಲ್ಲಿ ಬಂದು ಹೇಳಿದಾಗ ಇಲ್ಲ ಈ ತರ ಚೆನ್ನಾಗಾಗುತ್ತೆ, ಕೊಬ್ಬರಿ ಎಣ್ಣೆ ಮತ್ತೆ ಶೇಂಗಾ ಎಣ್ಣೆ ಮಿಕ್ಸ್ ಮಾಡಿದ್ರೆ ಅಡುಗೆ ತುಂಬಾ ಟೇಸ್ಟಿ ಆಗುತ್ತೆ ಅಂತಂದು ಹೇಳಿದಾಗ ಕೆಲವರು ಕೊಬ್ಬರಿ ಜೊತೆಗೆ ಶೇಂಗಾ ಹಾಕ್ಸ್ತಾರೆ.
ಹ್ಮ್ ಓಕೆ. ಶೇಂಗಾ ಹಾಕಿಸ್ತಾರೆ.
ಅದು ಸುಮ್ಮ ಅಂದ್ರೆ ಒಂದೇ ಫ್ಲೇವರ್ ಬರ್ಲಿಲ್ದಂಗೆ ಇದು ಶೇಂಗಾ ಮತ್ತೆ ಕೊಬ್ಬರಿ ಇದಾದಾಗ ಅದು ಫ್ಲೇವರ್ ಒಂದೇ ಒಂದೇ ತರ ಅನ್ಸೋದಿಲ್ಲ.
ಹ್ಮ್ ಹ್ಮ್ ಹಾಂ ಹಾಂ ಓಕೆ. ಈಗ ಏನಪ್ಪಾ ಅಂದ್ರೆ ಉದಾಹರಣೆಗೆ ಕೊಬ್ಬರಿ ಎಣ್ಣೆ ಸ್ಟಾರ್ಟಿಂಗ್ ಸಡನ್ ಆಗಿ ಯೂಸ್ ಮಾಡಕ್ ಕಷ್ಟ ಆಗ್ತೈತೆ ಅಂದ್ರೆ ಶೇಂಗಾ ಎಣ್ಣೆ ಮಿಕ್ಸ್ ಆಗಿದ್ದಾಗ ಸಡನ್ ಅದು ನಿಧಾನಕ್ಕೆ ಅದು ಅಡ್ಜಸ್ಟ್ ಆಗ್ತಾ ಹೊಂದಾಣಿಕೆ ಆಗ್ತಾ ಹೋಗುತ್ತೆ.
ಹಾ ಸರ್, ಹೌದು ಸರ್, ಅಡ್ಜಸ್ಟ್ ಆಗತ್ತೆ ಸರ್, ಅವ್ರಿಗೆ ಅಡ್ಜಸ್ಟ್ ಆಗತ್ತೆ. ಹ್ಮ್ ಹೊಂದಾಣಿಕೆ ಆಗತ್ತೆ ಸರ್.
ಹಾ ಓಕೆ.
ಹಾ, ಈ ಕೊಬ್ಬರಿ ಎಣ್ಣೆನ ಮಾರ್ನಿಂಗ್ ಟೈಮಲ್ಲಿ ನಮಗೆ ಮೋಷನ್ ಪ್ರಾಬ್ಲಮ್ ಇದೆ ಅಥವಾ ನಮಗೆ ಸ್ಕಿನ್ ಪ್ರಾಬ್ಲಮ್ ಇದೆ ಅಥವಾ ನಮಗೆ ಈ ಕೊಬ್ಬರಿ ಎಣ್ಣೆ ಯೂಸ್ ಮಾಡೋದ್ರಿಂದ ಏನು ಉಪಯೋಗಗಳು ಅಂತಂದು ಹೇಳೋದಾದ್ರೆ, ನಮ್ಮ ಡ್ರೈ ಸ್ಕಿನ್ ಇರುತ್ತಲ್ಲ, ಡ್ರೈ ಸ್ಕಿನ್ ಸಹ ಫುಲ್ ಸಾಫ್ಟ್ ಆಗುತ್ತೆ.
ಹ್ಮ್ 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 ಹಾಂ ಹಾಂ ಓಕೆ.
ಅಥವಾ ಈ ಕೊಬ್ಬರಿ ಎಣ್ಣೆ ಮಕ್ಳಿಗೆ ಯೂಸ್ ಮಾಡೋದ್ರಿಂದ ತುಂಬಾ ಫ್ರೆಶ್ನೆಸ್ ಅನ್ಸುತ್ತೆ.
ಹ್ಮ್ ಹ್ಮ್
ಯಾವ್ದೋ ತರದ್ದು ಈ ಚರ್ಮ ರೋಗಗಳು ನೂರಕ್ಕೆ ತೊಂಬತ್ತು ಪರ್ಸೆಂಟ್ ಅಂತೂ ಚರ್ಮ ರೋಗಗಳು ಕೊಬ್ಬರಿ ಎಣ್ಣೆ ಯೂಸ್ ಮಾಡೋದ್ರಿಂದ ಅವಾಯ್ಡ್ ಆಗುತ್ತೆ ಸರ್.
ಹ್ಮ್ ಹ್ಮ್ ಓಕೆ. ಹಾಂ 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 ಈಗ ಓಕೆ.
ಹಾ, ಮತ್ತೆ ಇದನ್ನ ಅಡ್ಗೆಗೂ ಸಹ ಬಳಸ್ಬೋದು, ಅಡುಗೆಗೂ ಸಹ ಬಳಸ್ಬೋದು, ತಲೆಗೆ ಬಳಸ್ಬೋದು, ಮಾರ್ನಿಂಗ್ ಟೈಮಲ್ಲಿ ಕುಡಿಯೋದಾದ್ರೆ ಕುಡಿಬೋದು, ಅಥವಾ ಪಾದಗಳಿಗೆ ಹಚ್ಚೋದಾದ್ರೆ ಪಾದಗಳಿಗೆ ಹಚ್ಬೋದು.
ಓ ಬಳಸ್ಬೋದು. ಓಕೆ ಓಕೆ ಓ ಓಕೆ. ಕರಾವಳಿ ಸೈಡ್ ಆಲ್ರೆಡಿ ಮೊದ್ಲಿಂದಲೂ ಅಡಿಗೆ ಅಡಿಗೆಗೋಸ್ಕರ ಕೊಬ್ಬರಿ ಎಣ್ಣೆನೇ ಬಳಸೋದು ಅವರು.
ಹೌದು ಸರ್, ಹೌದು ಹೌದು, ಕಡಿಮೆ.
ನಮ್ಮ ಕಡೆ ಸ್ವಲ್ಪ ಕಮ್ಮಿ. ಹಾಂ
ಆದ್ರೂ ಇತ್ತೀಚೆಗೆ ಇದು ಮಾಧ್ಯಮಗಳಿಂದ ಸ್ವಲ್ಪ ಮಾಹಿತಿ ತಗೊಂಡಾಗಿ ಮಾಹಿತಿ ತಗೊಂಡ್ಮೇಲೆ ಕೊಬ್ಬರಿ ಎಣ್ಣೆಗೆ ಯೂಸ್ ಮಾಡುವಂಥವ್ರು ತುಂಬಾ ಜಾಸ್ತಿ ಜನ ಆಗಿದ್ದಾರೆ.
ಹ್ಮ್ ಮಾಹಿತಿ ತಗೊಂಡಾದ್ಮೇಲೆ ಹ್ಮ್ ಹಾಂ ಹಾಂ
ಕೋಸ್ಟಲ್ ಏರಿಯಾದಲ್ಲಿ ಒಂದೇ ಅಂತ ಅಲ್ಲ, ಇಲ್ಲಿ ನಮ್ಮ ಮಧ್ಯ ಕರ್ನಾಟಕದಲ್ಲೂ ಸಹ ಕೊಬ್ಬರಿ ಎಣ್ಣೆ ಇದನ್ನ ಎಲ್ಲ ಯೂಸ್ ಮಾಡೋರು ತುಂಬಾ ಜನ ಆಗಿದ್ದಾರೆ.
ಓಕೆ. ಹ್ಮ್ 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 ಹಾಂ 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 ಓಕೆ
ಹಾ ಸರ್,
ಓಕೆ. ಸಿದ್ದೇಶ್ವರ, ನಿಮ್ಮ ಯೂನಿಟ್ ಅಲ್ಲಿ ಈಗ ಎಣ್ಣೆ ಹಾಕಿದ್ದೀರಾ, ಇವಾಗ ನಿಮಗೆ ಗೊತ್ತಿರುತ್ತೆ ರಿಕ್ವೈರ್ಮೆಂಟು, ಒಂದು ವಾರ ಎಷ್ಟು ಬೇಕಾಗುತ್ತೆ, ಹಬ್ಬ ಎಷ್ಟು ಬೇಕಾಗುತ್ತೆ, ಇನ್ನು ಎಷ್ಟು ದಿವಸ ಗ್ಯಾಪು, ಯಾವಾಗ ಯಾವಾಗ ಎಷ್ಟೆಷ್ಟು ಬೇಕೋ ಅಷ್ಟು ರೆಡಿ ಮಾಡ್ಕೊಂಡಿರ್ತೀರಾ.
ಹಾ ಸರ್, ಹಾ ಸರ್, ಹೌದು. ಹ್ಮ್ ಹಾ ಸರ್, ಹೌದು. ಹಾ ಸರ್, ಹೌದು
ನೀವು ಒಂದ್ಸರಿ ಹಾಕಿದ್ರೆ ಎಷ್ಟು ದಿವಸಕ್ಕಾಗೋವಷ್ಟು ರೆಡಿ ಮಾಡಿ ಇಟ್ಕೊಂಡಿರ್ತೀರಾ ಸ್ಟಾಕು?
ಸರ್. ನಾವು ಒಂದ್ಸಲ ಹಾಕಿದ್ವಿ ಅಂತಂದ ಹೇಳಿದ್ರೆ ಒಂದು ತಿಂಗಳಿಗೆ ಆಗುವಷ್ಟು ನಾವು ಹಾಕೊಂಡಿರ್ತೀವಿ.
ಓಕೆ.
ಈಗ ನಾವು ಮಿನಿಮಮ್ ಅಂತಂದ್ರೆ ಒಂದು ನಾನೂರರಿಂದ ಐನೂರು ಲೀಟರ್ ಆಗುತ್ತೆ ಒಂದು ತಿಂಗಳಿಗೆ.
ಓಕೆ. ಹ್ಮ್ ಹ್ಮ್ ಹ್ಮ್
ಒಂದು ತಿಂಗಳಿಗೆ ನಾನೂರಿಂದ ಐನೂರು ಲೀಟರ್ ಆಗುತ್ತೆ.
ಹ್ಮ್
ನಾವು ಅಷ್ಟು ಮಾತ್ರ ನಾವು ಹಾಕೊಂಡಿರ್ತೀವಿ.
ಹಾಕೊಂಡಿರ್ತಂದ್ರೆ ವಾರಕ್ಕೊಂದೊಂದ್ಸರಿ ನಿಮಗೆ ಖಾಲಿ ಆದಂಗೆ ಖಾಲಿ ಆದಂಗೆ ರೆಡಿ ಮಾಡ್ಕೊಂತೀರಾ, ಫ್ರೆಶ್ ಆಗಿ ರೆಡಿ ಮಾಡ್ಕೊಂತೀರಾ?
ಹೌದು ಸರ್, ಹೌದು ಹೌದು, ಫ್ರೆಶ್ ಆಗೇ ರೆಡಿ ಮಾಡ್ತೀವಿ ಸರ್.
ಹಾಂ ಹಾಂ ಓಕೆ. ನಿಮ್ಮ ರಿಕ್ವೈರ್ಮೆಂಟ್ ನೋಡ್ಕೊಂಡು ಮಾಡ್ಕೊಂತ ಹೋಗ್ತೀರಾ.
ಹ್ಮ್ ಹೌದು ಸರ್, ಹೌದು. ನಾವು ತುಂಬಾ ಎಕ್ಸಸ್ ಆಗಿ ಲಾಟ್ ಗಟ್ಟಲೆ ಇದೆ ಅಂತಂದೇಳಿ ನಾವು ಅದನ್ನ ತುಂಬಾ ಮಾಡಿಡೋದಿಲ್ಲ, ಅದು ಫ್ರೆಶ್ನೆಸ್ ಅನ್ಸೋದಿಲ್ಲ.
ಹಾಂ ಓಕೆ.
ನಮ್ಮ ಕಸ್ಟಮರ್ಗೂ ಸಹ ನಾವು ಅದನ್ನೇ ಹೇಳೋದು, ನೀವು ಐದು ಜನ ಇದ್ದೀರಾ, ಒಂದ್ ಲೀಟರ್ಗೆ ಒಂದ್ ತಿಂಗಳಿಗೆ ಐದು ಲೀಟರ್ ಬೇಕಾದ್ರೆ ಐದು ಲೀಟರ್ ಮಾತ್ರ ತಗೊಂಡೋಗಿ ತಗೊಂಡೋಗಿ ಸುಮ್ಮನೆ ಎಕ್ಸ್ಟ್ರಾ ಇಟ್ಕೊಳ್ಬೇಡಿ.
ಹ್ಮ್ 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 ಹ್ಮ್
ಇಲ್ಲಿ ಫ್ರೆಶ್ ಆಗಿರುತ್ತೆ. ನೀವು ಯಾವಾಗಾದ್ರೂ ಫೋನ್ ಮಾಡಿ ಅಥವಾ ಯಾವಾಗಾದ್ರೂ ಬಂದು ವಿಸಿಟ್ ಮಾಡಿ ತಗೊಂಡು ಹೋಗೋದಾದ್ರೆ ಬಂದು ವಿಸಿಟ್ ಮಾಡಿ ತಗೊಂಡು ಹೋಗ್ಬೋದು ಅಂತ ನಾವು ಹೇಳ್ತೀವಿ ಸರ್.
ಹ್ಮ್ ಓಕೆ ಓಕೆ. ಆ ತಿಂಗಳಿಗೆ ಬಂದ್ಬಿಟ್ಟು ನಿಮ್ಗೆ ಹಾಕಿಸ್ಕೊಂಡು ತಗೊಂಡವ್ರು ಹೋಗ್ಬೋದು, ರೆಡಿ ಇರೋದನ್ನಾರು ತಗೊಂಡು ಹೋಗ್ಬೋದು, ಹೆಂಗಾದ್ರೂ ಮಾಡ್ಬೋದು,
ಅಥವಾ ಹೌದು ಸರ್, ಹೌದು ಹೌದು, ಅವರಿಗೆ ಅನುಕೂಲ ಹೇಗಾಗುತ್ತೋ ಆ ಥರ ಮಾಡ್ಕೋಬೋದು ಸರ್.
ಆ ಥರ ಮಾಡ್ಕೋಬೋದು.
ಹ್ಮ್
ಓಕೆ ಓಕೆ. ಸೂರ್ಯಕಾಂತಿ ಎಣ್ಣೆ, ಕುಸುಬೆ ಎಣ್ಣೆನೂ ರೆಡಿ ಮಾಡ್ತೀವಿ ಅಂತ ಹೇಳಿದ್ರೆ ಕುಸುಬೆ ಎಣ್ಣೆ ಏನೇನಕ್ಕೆ ಯೂಸ್ ಮಾಡ್ತಾರೆ ಸ್ವಲ್ಪ ಮಾಹಿತಿ ಕೊಡ್ರಿ.
ಹೌದು ಸರ್, ಹೌದು ಸರ್. ಕುಸುಬೆ ಎಣ್ಣೆ ಸರ್, ಕುಸುಬೆ ಎಣ್ಣೆ ಇದೆ
ಹಾಗೆ ಸೂರ್ಯಕಾಂತಿ ಎಣ್ಣೆ ಬಗ್ಗೆ ಮಾಹಿತಿ ಕೊಡ್ರಿ. ಓಕೆ
ಸರ್. ಕುಸುಬೆ ಎಣ್ಣೆನ ಇದು ಅಡುಗೆಗೂ ಬಳಸ್ಬೋದು.
ಓಕೆ
ಮತ್ತೆ ನಾವು ತುಪ್ಪ ಇದ್ ಈಕ್ವಲ್ ಟು ಇದಕ್ಕೆ ಏನ್ ಹೇಳ್ತಾರೆ ಅಂತ ಹೇಳಿದ್ರೆ ಇದು ತುಪ್ಪಕ್ಕೆ ಸಮಾನ ಸರ್.
ಓಕೆ.
ಆ ಇದನ್ನ ಚಟ್ನಿ ಪುಡಿಗೆ ಅಥವಾ ನಾವು ಯಾವ ತರ ತುಪ್ಪಕ್ಕೆ ಹಾಕೊಂಡು ಸಾರಿ ಚಟ್ನಿ ಪುಡಿಗೆ ಏನಾರ ಹಾಕೊಂತ ತುಪ್ಪ ಹಾಕೊಂಡ್ ತಿಂತೀವಲ್ಲ, ಈಕ್ವಲ್ ಆಗಿ ಈ ತರ ಕುಸುಬೆ ಎಣ್ಣೆನೂ ಸಹ ಹಾಕೊಂಡ್ ತಿನ್ಬೋದು ಸರ್.
ಹ್ಮ್ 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 ಹ್ಮ್
ಅಷ್ಟು ಟೇಸ್ಟ್ ಆಗಿರುತ್ತೆ, ತುಂಬಾ ಅಷ್ಟು ಹೆಲ್ತಿಯಾಗಿಯೂ ಸಹ ಇರುತ್ತೆ.
ಹಾಂ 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 ಓಕೆ ಓಕೆ.
ಹೌದು ಸರ್, ಅದನ್ನ
ಅದ್ರ ಜೊತೆಗೆ ನಿಮ್ಮಲ್ಲಿ ಸಿರಿಧಾನ್ಯನೂ ಸಿಗುತ್ತೆ ಅನ್ಸತ್ತಲ್ವಾ?
ಹೌದು ಸರ್, ಹೌದು, ಸಿರಿಧಾನ್ಯಗಳು ಸಹ ಸಿಗುತ್ತೆ ಸರ್.
ಏನೇನು ಸಿಗುತ್ತೆ ಸಿರಿಧಾನ್ಯದಲ್ಲಿ?
ನಮ್ಮ ಹತ್ರ ಹಾರ್ಕ ಸಿಗುತ್ತೆ, ಇದು ಬಂದು ಹಾರ್ಕ ಇದೆ, ಅದಾದ ನಂತರ ನವಣೆ ಇದೆ, ಅದಾದ ನಂತರ ಸಾವೆ ಇದೆ, ಉದುಲು ಇದೆ.
ಓಕೆ ಓಕೆ ಓಕೆ
ಆ ಇಲ್ಲಿ
ಓಕೆ. ನಿಮಗೆ ಆರೋಗ್ಯ ದೃಷ್ಟಿಯಿಂದ ಆ, ಉತ್ತಮವಾದ ಗಾಣದ ಎಣ್ಣೆ ಜೊತೆಗೆ ಸಿರಿಧಾನ್ಯಗಳನ್ನ ಇಟ್ಕೊಂಡಿದ್ದೀರಾ.
ಸಿರಿಧಾನ್ಯಗಳು ಸಿಗ್ಬೇಕನ್ನೋ ಒಂದು ಕಾನ್ಸೆಪ್ಟ್ ಇದೆ ಸರ್.
ಓಕೆ.
ಈಗ ಇನ್ನೊಬ್ರು ಯಾರೋ ಒಬ್ರು ಕಸ್ಟಮರ್ ಬರ್ತಾ ಇದ್ದಾರೆ, ಅವರು ಆ ಕಡೆ ಈ ಕಡೆ ಹುಡುಕುವಂತ ಅವಶ್ಯಕತೆ ಆಗಿರಬಾರ್ದು.
ಹ್ಮ್
ನಮ್ಮ ಹತ್ರ ಬಂದಾಗ ಎಲ್ಲದೂ ಸಹ ಸಿಗ್ಬೇಕು.
ಹ್ಮ್ ಹ್ಮ್ ಓಕೆ.
ಹಾ ಈಗ ಸಿರಿಧಾನ್ಯಗಳು ಸಿಗುತ್ತೆ, ಮತ್ತೆ ಆಯಿಲ್ ಸಿಗುತ್ತೆ.
ಹಾಂ ಹ್ಮ್ ಹ್ಮ್ ಹ್ಮ್
ಅದಾದ ನಂತರ ನಮಗೆ ಇವತ್ತು ಬೇಕಾಗಿರ್ತಕ್ಕಂಥದ್ದು ಡೈಲಿ ಯೂಸ್ ಮಾಡತಕ್ಕಂಥದ್ದು ಬೆಲ್ಲ ಬೇಕಾಗಿದೆ.
ಹ್ಮ್ ಹ್ಮ್ ಹ್ಮ್
ಈಗ ಬೆಲ್ಲ ನಮಗೆ ಹಂಡ್ರೆಡ್ ಪರ್ಸೆಂಟ್ ಪ್ಯೂರ್ ಆಗಿರ್ತಕ್ಕಂಥದ್ದು ಬೇಕು ಅಂತಂದು ಹೇಳೋದಾದ್ರೆ ಇಲ್ಲಿ ನಾವು ಬಂದು ವಿಸಿಟ್ ಮಾಡ್ಬೋದು ಸರ್.
ಓಕೆ. ಹ್ಮ್ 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 ಓಕೆ.
ಬೆಲ್ಲನೂ ಸಹ ಸಿಗುತ್ತೆ. ಇದು ಆರ್ಗಾನಿಕ್ ಬೆಲ್ಲ.
ಬೆಲ್ಲ, ಆರ್ಗ್ಯಾನಿಕ್ ಬೆಲ್ಲ.
ಹಾ ಆರ್ಗಾನಿಕ್ ಬೆಲ್ಲ ಇದೆ.
ಓಕೆ ಓಕೆ.
ಹಾ
ಇದು ಎಲ್ಲ ಎಲ್ಲಿಂದ ತರಿಸ್ಕೊಡ್ತೀರಾ ನೀವು?
ಸರ್, ಇದು ಮಂಡ್ಯದಿಂದ ಮಂಡ್ಯದಿಂದ ರೈತ ಉತ್ಪಾದಕ ಕಂಪನಿ ಇದೆ.
ಮಂಡ್ಯದಿಂದ. ಓಕೆ.
ರೈತ ಉತ್ಪಾದಕ ಕಂಪನಿಯಿಂದ ಡೈರೆಕ್ಟ್ ಆಗಿ ನಮಗೆ ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ನಾವು ಇದನ್ನ ಪ್ಯಾಕೆಟ್ ಮಾಡಿ ಮಾರ್ತಾ ಇದೀವಿ ಸರ್.
ಹಾಂ ಓಕೆ.
ಹಾ
ಜನ ಒಂದಕ್ಕೆ ಬಂದಾಗ ಅವ್ರ ಜೊತೆಗೆ ಇನ್ನೊಂದು ಸಿಗ್ಲಿ.
ಇನ್ನೊಂದು ಸಿಗ್ಬೇಕಂತಂದೇಳಿ ಒಂದೇ ಐಟಮ್ ಸಿಕ್ಕ ಸಿಗೋದಲ್ಲ.
ಓ- ಹ್ಮ್ ಹ್ಮ್
ಈಗ ಮನೆ ಗೃಹ ಬಳಕೆಗೆ ಎಷ್ಟು ಬೇಗ ಯಾವ ತರ ನೈಜತೆಯಿಂದ ಬೇಕಾಗಿರ್ತಕ್ಕಂಥ ಐಟಮ್ನ ನಾವು ಈಗ ಮಾಡ್ತಾ ಇದೀವಿ ಸರ್.
ಹ್ಮ್ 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 ಹಾಂ ಓಕೆ.
ಹಾ
ಇದು ಒಂದೇನೋ ರಾಕ್ ಸಾಲ್ಟ್ ಅಂತ ಹೇಳಿದ್ರೆ ಆ, ಇದು ಏನಕ್ಕೆ ಉಪಯೋಗಿಸ್ತಾರೆ, ಇದರಿಂದ ಏನು ನಮಗೆ ಹೆಲ್ತ್ ಬೆನಿಫಿಟ್ ಆಗ ಸ್ವಲ್ಪ ಮಾಹಿತಿ ಕೊಡಿ.
ಹಾ ಸರ್, ಹೌದು ಸರ್. ಹೆಲ್ತ್ ಬೆನಿಫಿಟ್ ಅಂತಂದು ಹೇಳಿದ್ರೆ ತುಂಬಾ ಚೆನ್ನಾಗಿದೆ.
ಹಾಂ ಓಕೆ.
ಇದು ನ್ಯಾಚುರಲ್ ಮಾಡುವಂಥದ್ದು ಸರ್. ಇದರಲ್ಲಿ ಯಾವುದೇ ತರದ ಅಡಲ್ಟ್ರೇಷನ್ ಮಾಡೋದಿಲ್ಲ ಅಥವಾ ಫಿಲ್ಟರ್ ಮಾಡೋದಿಲ್ಲ.
ಹಾಂ ಹಾಂ ಫಿಲ್ಟರ್ ಮಾಡಲ್ಲ.
ಹಾ ಇದು ತುಂಬಾ ಚೆನ್ನಾಗಿದೆ ಸರ್.
ಓಕೆ. ಹಾಂ ಹಾಂ ಹಾಂ
ಇದನ್ನ ಏನೇನಕ್ಕೆ ಯೂಸ್ ಮಾಡೋದು ಅನ್ನೋದಾದ್ರೆ, ಇದನ್ನ ಎಲ್ಲದಕ್ಕೂ ಸಹ ಮನೆಗೆ ಏನು ಉಪ್ಪು ಹಾಕಿ ಐಟಮ್ ಮಾಡೋಂಥ ಅಡುಗೆಗೆ ಸಹ ಎಲ್ಲ ಪದಾರ್ಥಕ್ಕೂ ಸಹ ಯೂಸ್ ಮಾಡ್ಬೋದು ಸರ್.
ಓಕೆ. ಹಾಂ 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 ಯೂಸ್ ಮಾಡೋದು ಇದು ಸ್ವಲ್ಪ ವಿಷಮುಕ್ತವಾಗಿರುತ್ತೆ.
ವಿಷಮುಕ್ತವಾಗಿರುತ್ತೆ ಸರ್.
ಹಾ,
ಇದರಲ್ಲಿ ಯಾವುದೇ ತರದ ಅಡಲ್ಟ್ರೇಷನ್ ಇರೋದಿಲ್ಲ, ಕಲಬೆರಕೆ ಅನ್ನೋದು ಇರೋದಿಲ್ಲ.
ಕಲಬೆರಕೆ ಅನ್ನೋದು ಇರೋದಿಲ್ಲ.
ಪ್ಯೂರ್ ಹಂಡ್ರೆಡ್ ಪರ್ಸೆಂಟ್ ಪ್ಯೂರ್ ಆಗಿರುತ್ತೆ ಸರ್.
ಓಕೆ ಓಕೆ ಸಿದ್ದೇಶ್ ಅವರೇ, ಇದು ನಲವತ್ತೈದು ನಿಮಿಷ ಬೇಕಾಗುತ್ತೆ ಅಂತ ಹೇಳಿದ್ರಿ. ಆ, ಇದು ಫಾಸ್ಟ್ ತಿರ್ಗಲ್ಲ, ಫಾಸ್ಟ್ ತಿರ್ಗಾಗ ಮಾಡ ಏನು ಏನಕ್ಕೆ ಫಾಸ್ಟ್ ತಿರುಗಬಾರ್ದು?
ಹಾ ಸರ್, ಹೌದು. ಇಲ್ಲ ಸರ್, ಇಲ್ಲ ಸರ್. ಏನಕ್ಕೆ ಫಾಸ್ಟ್ ತಿರುಗಬಾರ್ದು ಅನ್ನೋದು ಒಂದು ಕಾನ್ಸೆಪ್ಟ್ ಆದ್ರೆ ಸರ್, ಇದು ಜಾಸ್ತಿ ತಿರುಗಿ ಎಕ್ಸಸ್ ಅಂದ್ರೆ ಆರ್ ಸ್ಪೀಡ್ ತಿರುಗ್ದಂಗೆಲ್ಲ ಇಲ್ಲಿ ಹಾಕಿರ್ತಕ್ಕಂಥ ಯಾವುದೇ ತರದ ಐಟಮ್ ಆಗಿರ್ಲಿ ಅದು ಹೀಟ್ ಆಗುತ್ತೆ ಸರ್.
ಹ್ಮ್ ಹಾ ಹಾ ಓಕೆ, ಹೀಟು.
ಹೀಟ್ ಆದಾಗ ಇದರಲ್ಲಿ ಇರ್ತಕ್ಕಂಥ ನ್ಯೂಟ್ರಿಷನ್ಸ್ ಎಲ್ಲ ಬರ್ನ್ ಆಗ್ಬಿಡುತ್ತೆ, ಹೀಟ್ ಪ್ರೊಡ್ಯೂಸ್ ಆಗುತ್ತೆ ಸರ್.
ಹಾ ಹಾ ಬರ್ನ್ ಆಗುತ್ತೆ. ಓಕೆ, ಹೀಟ್ ಪ್ರೊಡ್ಯೂಸ್ ಆಗುತ್ತಲ್ವಾ? ಓಕೆ.
ಹಂಗಾಗಿ ಇದು ಇಷ್ಟೇ ಆರ್ ಪಿ ಎಂ ಅಲ್ಲಿ ತಿರುಗುತ್ತಲ್ಲ, ಇದು ಯಾವ್ದೇ ಕಾರಣಕ್ಕೂ ಹೀಟ್ ಆಗೋದಿಲ್ಲ ಸರ್.
ಹಾ ಹಾ ಓಕೆ.
ಹೀಟ್ ಆಗ್ಲಿಲ್ದಾಗ ಇದರಲ್ಲಿ ಇರ್ತಕ್ಕಂಥ ನ್ಯೂಟ್ರಿಷನ್ಸ್ ಯಾವುದು ಸಹ ಬರ್ನ್ ಆಗೋದಿಲ್ಲ.
ಹ್ಮ್ ಹ್ಮ್
ನಮಗೆ ಈ ಶೇಂಗಾ ಬೀಜದಲ್ಲಿ ಎಷ್ಟು ನ್ಯೂಟ್ರಿಷನ್ಸ್ ಇರುತ್ತೋ ಅಷ್ಟು ಸಹ ನಮಗೆ ಬೆನಿಫಿಟ್ ಸಿಗುತ್ತೆ.
ಹ್ಮ್ ಹ್ಮ್ ಬೆನಿಫಿಟ್ ಸಿಗುತ್ತೆ, ಯಾವುದು ಲಾಸ್ ಆಗಲ್ಲ ನ್ಯೂಟ್ರಿಷನ್ ಅಲ್ಲ.
ಹಾ, ಇದು ಏನು ಹೌದು ಸರ್, ಹೌದು.
ಓಕೆ ಓಕೆ.
ಇದು ಏನು ಹೀಟ್ ಆದ್ರೂ ಸಹ ಒಂದು ಹತ್ತರಿಂದ ಹದಿನೈದು ಪರ್ಸೆಂಟ್ ಹದಿನೈದು ಸೆಲ್ಸಿಯಸ್ ಡಿಗ್ರಿಲಿ ಮಾತ್ರ ಈ ಮನೆ ಎಷ್ಟು ಟೆಂಪರೇಚರ್ ಇರುತ್ತೋ ಅಷ್ಟು ಟೆಂಪರೇಚರ್ ಮಾತ್ರ ಹೀಟ್ ಆಗುತ್ತೆ ಅಷ್ಟೇ.
ಹ್ಮ್ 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 ಓಕೆ. ಹಾ, ಹೀಟ್ ಆಗೋದಿಲ್ಲ.
ಅದಕ್ಕಿಂತ ಏನು ಹೀಟ್ ಆಗೋದಿಲ್ಲ. ಈಗ ಅದೇ ಒಂದು ಉದಾಹರಣೆ ಕೊಡ್ಲಿಕ್ಕಂತ ಹೇಳೋದಾದ್ರೆ ಕಬ್ಬಿಣದ ಗಾಣ ಅಥವಾ ಒಂದು ಎಕ್ಸ್ಪೆಲ್ಲರ್ ಮಿಷಿನ್ ಹಾಕಿದಾಗ ಅದು ಹೆವಿ ಹೀಟ್ ಆಗುತ್ತೆ ಸರ್.
ಹ್ಮ್ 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 ಓಕೆ.
ಹೆವಿ ಹೀಟ್ ಆದಾಗ ಏನಾಗುತ್ತೆ, ಅದರಲ್ಲಿ ಇರ್ತಕ್ಕಂಥ ನ್ಯೂಟ್ರಿಷನ್ಸ್ ಬರ್ನ್ ಆಗ್ಬಿಡುತ್ತೆ.
ಹ್ಮ್ ಹ್ಮ್
ಅಥವಾ ದೊಡ್ಡ ದೊಡ್ಡ ಆಯಿಲ್ ಫ್ಯಾಕ್ಟ್ರಿಗಳಲ್ಲಿ ಏನ್ ಮಾಡ್ತಾರೆ ಅಂತ ಹೇಳೋದಾದ್ರೆ ಈ ಪೆಟ್ರೋಲಿಯಂ ಪ್ರಾಡಕ್ಟ್ ನ ಆಯಿಲ್ಗೆ ಯೂಸ್ ಮಾಡ್ತಾ ಇದ್ದಾರೆ, ಅಂದ್ರೆ ಅಡಲ್ಟ್ರೇಷನ್ ಮಾಡ್ತಾ ಇದ್ದಾರೆ.
ಹ್ಮ್ ಓಕೆ ಓಕೆ.
ಬರ್ನ್ ಆದಾಗ ಅದಕ್ಕೆ ಅಡಲ್ಟ್ರೇಷನ್ ಮಾಡಿ ಇವತ್ತು ಎಣ್ಣೆ ಅಂತ ಮಾರ್ಕೆಟ್ ಅಲ್ಲಿ ಎಣ್ಣೆ ಅಂತ ಕೊಡ್ತಾ ಇದ್ದಾರೆ.
ಹ್ಮ್
ಅದಕ್ಕೂ ಇದಕ್ಕೂ ತುಂಬಾ ಲಾಟ್ ಆಫ್ ಡಿಫ್ರೆನ್ಸ್ ಆಗುತ್ತೆ.
ಓಕೆ ಓಕೆ. ನಾವಿವಾಗ ಗಾಣದ ಎಣ್ಣೆನ ಪ್ರೋಸೆಸ್ ಅಥವಾ ನಾವೇನು ಈ ಮಾಹಿತಿ ಅಥವಾ ನಾವೇನ್ ಪರ್ಚೇಸ್ ಮಾಡೋ ಉದ್ದೇಶ ಏನಿದೆ ಅಂದ್ರೆ ಅದೇ ಕಾರಣಕ್ಕೆ ನಾವ್ ಏನ್ ಎಣ್ಣೆ ತಗೊಂತೀವೋ ಅದೇ ಎಣ್ಣೆ ಆಗಿರ್ಬೇಕು.
ಅದು ಬರ್ನ್ ಹಾ ಸರ್, ಹೌದು ಸರ್, ಹೌದು
ಅದ್ರಲ್ಲಿ ಏನೋ ಅಡಲ್ಟ್ರ್ ಆಗಿರ್ಬೋದು ಆಗಿರ್ಬಾರ್ದು, ಮತ್ತೆ ಏನೋ ಲಾಸ್ ಆಗಿರ್ಬಾರ್ದು ನ್ಯೂಟ್ರಿಷನ್.
ಹೌದು ಸರ್, ಹೌದು. ಆಗಿರ್ಬಾರ್ದು ಸರ್, ಲಾಸ್ ಆಗಿರ್ ಹೌದು ಸರ್, ಹೌದು
ನಾವು ಒಂದ್ ಎಣ್ಣೆ ಸ್ವಾದ ಮಾಡಿದಾಗ ನಾವು ಅಡುಗೆಯಲ್ಲಿ ಬಳಸಿದಾಗ ನಮ್ಗೆ ಏನ್ ಸಿಗ್ಬೇಕು ಅದು ಪ್ರತಿಯೊಂದು ಸಿಗ್ಬೇಕು.
ಸಿಗ್ಬೇಕು. ಆ ಕಾನ್ಸೆಪ್ಟ್ಗೋಸ್ಕರ ನಾವು ಇವತ್ತು ಇಷ್ಟೆಲ್ಲ ಗಾಣ ಮಾ ಇಷ್ಟೆಲ್ಲ ಕಷ್ಟ ಬಿದ್ದು ಗಾಣ ಮಾಡಿದೀವಿ ಸರ್.
ಹಾ, ಈ ಗಾಣದ ಎಣ್ಣೆ ಪ್ರಚಲಿತ ಆಗ್ತಿರೋದೇ ಅದೇ ಉದ್ದೇಶ.
ಹೌದು ಸರ್, ಹೌದು.
ಹಾ,
ಇವತ್ತು ನಮ್ಮ ಆ, ಈ ಗಾಣ ಈ ಎಣ್ಣೆ ಯೂಸ್ ಮಾಡ ಎಣ್ಣೆ ಯೂಸ್ ಮಾಡ್ರಿ ಅಂತ ಹೇಳ್ತಿದಾರೆ.
ಹ್ಮ್
ಎಣ್ಣೆಯಿಂದ ನಲ್ ಮೂವತ್ತರಿಂದ ಮೂವತ್ತೈದು ಪರ್ಸೆಂಟ್ ನಮಗೆ ಕಾಯಿಲೆ ಬರ್ತಾ ಇದೆ ಸರ್.
ಕಾಯಿಲೆಗಳು ಬರ್ತಾ ಇದೆ.
ಮೊದ್ಲೆಲ್ಲ ನಮ್ಮ ಈಗ ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷ ಹಿಂದೆ ಹಿಂದಿನ ಕಾಲನ ಮಲ್ಕ ಮೆಲ್ಕಾಕೋದಾದ್ರೆ ಅವತ್ತು ಯಾರೋ ಒಬ್ರಿಗೆ ಮಾತ್ರ ಹಾರ್ಟ್ ಅಟ್ಯಾಕ್ ಆಗ್ತಾ ಇತ್ತು.
ಹ್ಮ್ ಓಕೆ.
ಆದ್ರೆ ಇವತ್ತು ಪ್ರತಿಯೊಬ್ಬ ಹತ್ತು ವರ್ಷದ ಮ- ಮಗನಿಗೂ ಸಹ, ಹತ್ತು ವರ್ಷದ ಹುಡುಗರಿಗೂ ಸಹ ಇವತ್ತು ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆ ಅಥವಾ ಕ್ಯಾನ್ಸರ್ ಬರ್ತಾ ಇದೆ.
ಹ್ಮ್ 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 ಓಕೆ.
ಹಲವಾರು, ಒಂದೇ ಅಂತಂದಲ್ಲ, ಹಲವಾರು ನಮೂನಿ ಕಾಯಿಲೆಗಳು ಬರ್ತಾ ಇದಾವೆ.
ಹ್ಮ್
ಹಂಗಾಗಿ ಮ- ಈಗ ಡಾಕ್ಟರ್ ನಮ್ಮ ಖಾದರ್ ಸರ್ ಏನ್ ಹೇಳ್ತಿದ್ದಾರೆ ಅಂತ ಹೇಳೋದಾದ್ರೆ ಮೂವತ್ತು ಪರ್ಸೆಂಟ್ ಸಹ ಆಯಿಲ್ ಇಂದ ಕಾಯಿಲೆ ಬರ್ತಾ ಇದೆ,
ಓಕೆ, ಏನೇನು ಕಾಯಿಲೆಗಳು ಬೇರೆ ಬೇರೆ ದಿಕ್ಕು ಬೇರೆ ಬೇರೆ ರೀತಿಯಿಂದ ಬರ್ತಾ ಇದಾವ, ಅದರಲ್ಲಿ ಅಡಿಗೆ ಎಣ್ಣೆನು ಪರ್ಸೆಂಟೇಜ್ ಆಫ್ ಕಾರಣ ನಾವು ಬಳಸ್ತಿರೋ ಅಡಿಗೆ ಎಣ್ಣೆ.
ಬರ್ತಿದಾವೆ ಕಾರಣ ಸರ್. ಹೌದು, ಇದು ಮೇನ್ ಮೇನ್ ಕಾರಣ ಆಗಿರ್ಬೋದು, ಮೇನ್ ಕಾರಣ ಇದೆ ಸರ್, ಹೌದು.
ಹ್ಮ್ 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 ಓಕೆ,
ಹ್ಮ್ ಹಂಗಾಗಿ ಗಾಣದ ಎಣ್ಣೆ ಯೂಸ್ ಮಾಡೋದು ಒಳ್ಳೇದು.
ಒಳ್ಳೇದು. ಓಕೆ.
ಮತ್ತೆ ಇನ್ನೊಂದೇನಂತಂದ ಹೇಳಿದ್ರೆ ಕೆಲವರು ಗಾಣದವರು ಸಹ ಇವತ್ತು ಮ್, ದುಡ್ಡಿನ ಆಸೆಗೆ ಮೊರೆ ಮೊರೆ ಹೋಗಿ ಇವತ್ತು ಅಡಲ್ಟ್ರೇಷನ್ ಸಹ ಮಾ- ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಆ ಅದು ಹಾಕ್ಬಾರ್ದು ಅನ್ನೋದು ಒಂದು ಕಿಚ್ಚಿಗೋಸ್ಕರ ಬಂದು ವಿಸಿಟ್ ಮಾಡಿ ಖುದ್ದಾಗಿ ಅವರೇ ಯಾರೇ ಒಬ್ಬ ಕಸ್ಟಮರ್ ಆಗಿರ್ಲಿ ಬಂದು ಕೂತಿದ್ದು ನೋಡಿ ಹಾಕ್ಸ್ಕೊಂಡು ಹೋಗ್ಬೋದು.
ಹ್ಮ್ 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 ಹ್ಮ್
ಅದು ತುಂಬಾ ಇಂಪಾರ್ಟೆಂಟ್ ಸರ್.
ಓಕೆ. ಹ್ಮ್.